akashavani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕೇಳಿ,
ಗೆದ್ಮೇಲೆ ಇಂಡಿಯಾ ಫ್ಲಾಗ್ ಇಟ್ಕೊಂಡು ನಾನೇ ಕ್ಯಾರಿ ಮಾಡಿದ್ದೀನಿ ಸೈಡು ಫೋಟೋ ತೊಗೊಂಡು ನಾನು ಒಂದು ರೌಂಡ್ ಹಾಕಿದೆ ಆ ಕ್ರೌಡು. ಆಮೇಲೆ ನಾನು ನನ್ನ ಫ್ರೆಂಡ್ ಇನ್ನೊಬ್ರು ಇದ್ದಾರೆ ಕೇರಳದಿಂದ, ನಿಖಿಲ್, ಆಮೇಲೆ ಅನಿಕೇತ್ ಪೋಟೆ ಅಂತೇಳಿ ಮಹಾರಾಷ್ಟ್ರ. ನಮ್ಮದೇ ಫೋಟೋ ಫಸ್ಟ್ ವೈರಲ್ ಆಯಿತು. ಪ್ರೈಮ್ ಮಿನಿಸ್ಟರ್ ಕೂಡ ಅದನ್ನೇ ಪೋಸ್ಟ್ ಮಾಡಿದ್ರು.
ಖೋಖೋ ವಿಶ್ವಕಪ್ ವಿಜೇತ ಭಾರತ ತಂಡವನ್ನು ಪ್ರತಿನಿಧಿಸಿದ್ದ Gautham MK ಜೊತೆಗೆ ಸಂವಾದ.
ಪ್ರಿಯ ಕೇಳುಗರೆ, ಕ್ರೀಡಾಲೋಕದ ಇಂದಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಒಬ್ಬ ಯುವ ಪ್ರತಿಭೆ ಇದ್ದಾರೆ. ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ನಮ್ಮ ದೇಸಿ ಕ್ರೀಡೆ ಮೊದಲ ಖೋಖೋ ವಿಶ್ವಕಪ್ ಕಿರೀಟ ಜಯಿಸಿದ ಭಾರತ ತಂಡದ ಸದಸ್ಯರಾಗಿದ್ದ MK Gautam ಅವರೇ ನಮ್ಮ ಅತಿಥಿ. ಕಾರ್ಯಕ್ರಮಕ್ಕೆ ಸ್ವಾಗತ ಗೌತಮ್.
ನಮಸ್ತೆ ಮೇಡಮ್.
ಎಲ್ಲರ ಪರವಾಗಿ ನಿಮಗೆ ಶುಭಾಶಯಗಳು. ಮೊದಲ ವಿಶ್ವಕಪ್ ಖೋಖೋ ಪಂದ್ಯ ಜಯಿಸಿದ ತಂಡದ ಸದಸ್ಯರಾಗಿದ್ದರು. ಅದು ಕೂಡ ಕರ್ನಾಟಕದಿಂದ ಭಾಗವಹಿಸಿದ ಒಬ್ಬರೇ ಒಬ್ಬ ಕರ್ನಾಟಕದ ಸದಸ್ಯ ತಾವು.
ಹಾಂ ಮೇಡಮ್, ತುಂಬ ಖುಷಿ ಆಗತ್ತೆ,
ಈ ದೇಸಿ ಕ್ರೀಡೆ ಖೋಖೋಗೆ ಕೆಲವು ವರ್ಷಗಳ ಹಿಂದೆ ತನಕ ಯಾರೂ ಅಷ್ಟೊಂದು ಗಮನ ಕೊಡ್ತಿರ್ಲಿಲ್ಲ. ಆದರೆ ವಿಶ್ವಕಪ್ ನಡೆದಿದೆ, ಫ್ರಾಂಚೈಸ್ ಆಗ್ತಾ ಇದೆ. ಸೊ ಈಗ ಈ ದೇಸಿ ಕ್ರೀಡೆ ಎನ್ನುವಂಥದ್ದು ಎಲ್ಲರ ಗಮನ ಸೆಳೆಯುತ್ತಿರುವುದು ಕೂಡ ಒಂಥರ ಖುಷಿಯ ವಿಷಯ. ಹೇಗೆ ಅನಿಸುತ್ತೆ ಗೌತಮ್ ಒಬ್ಬ ಖೋಖೋ ಆಟಗಾರರಾಗಿ?
ಬಹಳ ಖುಷಿ ಆಗತ್ತೆ. ಬೇರೆ ಕಂಟ್ರಿ ಗೇಮ್ಸ್ನ ಅಡಾಪ್ಟ್ ಮಾಡ್ತಿದ್ದೀವಿ, ಇದು ಫಸ್ಟ್ ಟೈಮ್ ನಮ್ಮ ದೇಶೀಯ ಕ್ರೀಡೆ ಇದು. ನಾವು ಇಡೀ ವರ್ಲ್ಡ್ಗೆ ಇದನ್ನು ತೋರಿಸ್ಕೊಡ್ಬೇಕಾಗಿದೆ. ಸೊ ಈ ಸಂದರ್ಭ ಬಂದಾಗ ಈಗ ನಮಗೆ ಸೆಂಟ್ರಲ್ ಗೌರ್ಮೆಂಟಲ್ಲೇ ಹೇಳಿದ್ರು, ನಿಮ್ದು ಒಲಿಂಪಿಕ್ಸ್ಗೆ ಇದು ನಿಮ್ಗೆ 36 ಖೋಖೋ ಚಾನ್ಸಸ್ ಇದೆ ಇನ್ ಕೇಸ್ ಇಂಡಿಯಾದಲ್ಲಿ ಒಲಿಂಪಿಕ್ಸ್ ಆದರೆ. ಸೊ ಖೋಖೋ ಕಬಡ್ಡಿ ಎಲ್ಲನೂ ಒಲಿಂಪಿಕ್ಸ್ಗೆ ನಾವು ಆ್ಯಡ್ ಮಾಡ್ಬೋದು. ಸೊ ಅದಕ್ಕಾಗಿ ನೀವು ವರ್ಲ್ಡ್ ಕಪ್ವರೆಗೂ ಇದನ್ನು ತಗೊಂಡು ಹೋಗಬೇಕು ಅಂತೇಳಿ ಯಾವಾಗ ಗೌರ್ಮೆಂಟಿಂದ ನಮ್ಮ ಅಸೋಸಿಯೇಷನ್ ಗೊತ್ತಾಗುತ್ತೆ. ಸಾಕಷ್ಟು ಪ್ರಯತ್ನ ಪಟ್ಟು ಇವತ್ತು ಖೋಖೋನ ಈ ಹಂತದವರೆಗೂ ತೊಗೊಬಂದಿದ್ದಾರೆ. ಒಂದು ಫ್ರಾಂಚೈಸಿ ಲೀಗ್ ಮಾಡೋದಾಗಿರ್ಬೋದು, ಇವಾಗ ವರ್ಲ್ಡ್ ಕಪ್ ಮಾಡೋದಾಗಿರ್ಬೋದು, ಸಾಕಷ್ಟು ಜನಕ್ಕೆ ನಾವು ತಲುಪಿದ್ವಿ. ಅದು ಸ್ಟಾರ್ sports ಅನ್ನೋದು ವಾಹಿನಿಲಿ ನಂಬರ್ 1 ಚಾನಲ್ ಸ್ಪೋರ್ಟ್ಸಲ್ಲಿ ಕೂಡ ಬಂದಿದ್ದು ವರ್ಲ್ಡ್ ಕಪ್ ನಾವು ತುಂಬಾ ರೀಚ್ ಆಗಿದ್ದೀವಿ. ಇವಾಗ ಹೆಂಗೆ ಅಂದರೆ ನೀವು ಒಲಿಂಪಿಕ್ಸ್ ಆದರೆ ಒಂದು ಮೆಡಲು ಖಂಡಿತ ಇಂಡಿಯಾಗೆ ಗೋಲ್ಡ್ ಮೆಡಲ್ ಫಿಕ್ಸ್ ಅಂತ ಹೇಳ್ಬೋದು ಖೋಖೋ ಕಡೆಯಿಂದ. ಸೊ ಅಷ್ಟು ಹೆಮ್ಮೆ ನಮಗೆ. ನಾವು ಇನ್ನೂ ಬರೀ ಬೇರೆ ದೇಶದ ಗೇಮ್ಸ್ನ ಅಡಾಪ್ಟ್ ಮಾಡಿಕೊಂಡು ಈ ದೇಶದಲ್ಲಿ ನಾವು ಮೆಡಲ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದೇ ನಮ್ಮ ದೇಶದ ಕ್ರೀಡೆ ಆ್ಯಡ್ ಆಗಿ ನಾವು ಅವ್ರು ಕಲಿಸಿದ್ದೀವಿ. ಇವತ್ತು ನಮ್ಮ ಜೊತೆಗೆ ಬರೀ ಕಂಟ್ರಿ ಇವರು ನಮ್ಮ ವರ್ಲ್ಡ್ ಕಪ್ಗೋಸ್ಕರ ಅಂತಲ್ಲ, 49 ಕಂಟ್ರಿಲಿ ಇನ್ವೆಸ್ಟ್ ಕೂಡ ಮಾಡ್ತಿದ್ದಾರೆ ಇಂಡಿಯಾ ಗೌರ್ಮೆಂಟಿಂದ ಹೋಗಿ. ಅವರಿಗೆಲ್ಲ ಖೋಖೋ ಬೆಳಿಬೇಕು, ಯಾಕಂದರೆ ಇದಿಲ್ಲಿಗೆ ನಿಲ್ಲಬಾರ್ದು. ಬರೀ ಜಸ್ಟ್ ನಮ್ಮಲ್ಲಿ ಒಲಿಂಪಿಕ್ಸ್ ನಡೆದ್ರೆ ಮಾತ್ರ ಖೋಖೋ ಆಗೋದಲ್ಲ, ನಮ್ಮ ನೆಕ್ಸ್ಟ್ ಬೇರೆಯವ್ರು ತಗೊಂಡ್ರು ಕೂಡ ಇದು ನಡೆಸಬೇಕು ಅಂತೇಳಿ. ಸೊ ಈ ಹಂತಕ್ಕೆ ಬಂದಿರೋದು ನಮಗೆ ಭಾಳ ಖುಷಿ ಇದೆ ಮೇಡಮ್.
ವಯಸ್ಸು ಕೇವಲ 24, ಆಟಗಾರರಾಗಿದ್ರು ಮಾತಿನಲ್ಲೂ ಅಷ್ಟೇ ಚಾಕಚಕ್ಯತೆ ಇದೆ ನಿಮ್ಮಲ್ಲಿ. ಖುಷಿ ಆಗುತ್ತೆ ಕೇಳಲಿಕ್ಕೆ ಗೌತಮ್. ಇದು ಒಂದು ಕಲೆ ಹೇಗೆ ಬಂತು ನಿಮ್ಗೆ?
ನಾನು ತುಂಬ ಇಂಟರ್ವ್ಯೂಸ್ ನೋಡ್ತಿದ್ದೆ ಮ್ಯಾಮ್, ಯಾಕಂದರೆ ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲು, ನಾನೆಲ್ಲ Kannada medium up to degree. So ಯಾವಾಗ ನಾನು ಈ ಫ್ರಾಂಚೈಸಿ ಲೀಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು, ನನಗೆ ತುಂಬ ಜನ ಹೇಳಿದ್ರು ಇವಾಗ ಇನ್ಮೇಲೆ ನೀನು ಕಲಿಬೇಕಾಗತ್ತೆ. ನಾನು ದೊಡ್ಡ ದೊಡ್ಡವ್ರದ್ದು Interview ನೋಡ್ತಾ, ಅಬ್ದುಲ್ ಕಲಾಂ ಅವ್ರು ತುಂಬ Interview ನೋಡ್ತೀನಿ. ಅವ್ರು ಇಂಗ್ಲೀಷಲ್ಲೇ ಮಾತಾಡ್ಬೋದು, ಬಟ್ ಅವ್ರ ವೇ ಆಫ್ ಟಾಕಿಂಗ್, ಅವ್ರು ಯಾವ ರೀತಿ ಮಾತಾಡ್ತಾರೆ, ಎಷ್ಟು ತಾಳ್ಮೆಯಿಂದ ಮಾತಾಡ್ತಾರೆ.
ಸೊ ಒಂದು ಹಂತಕ್ಕೆ ನಾವು ಬೆಳೀತಾ ಬೆಳೀತಾ ನಾವು ಕಮ್ಯುನಿಕೇಷನ್ ಸ್ಕಿಲ್ಲು ಹೆಂಗೆ ಬೆಳೆಸ್ಕೊಳ್ಳೋದು, ಟೈಮ್ ನಾನು ಏನಾದ್ರು ಈವ್ನಿಂಗ್ ಫೋನ್ ಏನೋ ಯೂಸ್ ಮಾಡ್ತೀನಿ ಅಂದರೆ ನಾನು ಇಂಥ ಕೆಲಸಕ್ಕೆ ಯೂಸ್ ಮಾಡ್ತೀನಿ. ನಾನು ನಾರ್ಮಲಿ ಗೇಮ್ಸ್ ಆಡೋದು ಇದರಲ್ಲೆಲ್ಲ ಇಂಟ್ರೆಸ್ಟ್ ಕಡಿಮೆ. ಲಾಕ್ಡೌನ್ ಟೈಮಲ್ಲಿ ಗೇಮ್ಸ್ ಇದಕ್ಕೆಲ್ಲ ಅಡಿಕ್ಟ್ ಆಗಿದೆ. ಬಟ್ ಯಾವಾಗ ಒಂದು ಹಂತಕ್ಕೆ ಅಂದರೆ ಫ್ರಾಂಚೈಸಿ ಲೀಗ್ 22ಗೆಲ್ಲ ಆಯಿತು. ಸೊ ಆಮೇಲಿಂದ ನಾನು ನನ್ನನ್ನು ನಾನೇ ಸ್ವಲ್ಪ ಇಲ್ಲ ನಾನು ಡೆವಲಪ್ ಮಾಡಬೇಕಂದ್ರೆ ಗ್ರೋತ್ ಮಾಡ್ಕೋಬೇಕು, ಚೇಂಜ್ ಆಗಬೇಕು. ಈಗ ನಾನು ವಿರಾಟ್ ಕೊಹ್ಲಿನ ಫಾಲೋ ಮಾಡ್ತೀನಿ ಮೇಡಮ್. ಸೊ ವಿರಾಟ್ ಕೊಹ್ಲಿ ಒಂದು ಇಂಟರ್ವ್ಯೂಲ್ ಹೇಳ್ತಾರೆ, 23rd 14ವರೆಗೂ ನಾನು ತುಂಬ ಫುಡ್ ತಿಂತಿದ್ದೆ, ನನ್ನ ಕಂಟ್ರೋಲೇ ಇರಲಿಲ್ಲ. ಬಟ್ ಯಾರೋ ಹಿಂಗೆ ರೇಗ್ಸಿದ್ರು ನೀನು ಕೆರಿಯರ್ ಹೋಗಬೇಕು ಅಂತ ಹೇಳಿದ್ರೆ ಫಿಟ್ನೆಸ್. ಇವಾಗ ಇಡೀ ಇಂಡಿಯಾ ಟೀಮ್ನೇ ಚೇಂಜ್ ಮಾಡಿದ್ದಾರೆ ಒಂದು ಫಿಟ್ನೆಸ್ಗೆಲ್ಲ ಅವರು ಗೋಲ್ ತೊಗೊಂಡು. ಸೊ ಹಾಗಾಗಿ ನಾನು ಯಾಕೆ ಮಾಡಬಾರ್ದು, ನಮ್ಮ sports ಒಂದು ಲೆವೆಲ್ಗೆ ಹೋಗ್ತಿದ್ದರೆ ನಮ್ಮನ್ನ ಜನ ಇಷ್ಟಪಡ್ಬೇಕಂದ್ರೆ ನಾವು ಒಬ್ಬ sports ಪ್ಲೇಯರ್ ಆಗಿರಬೇಕು, ನಮ್ಮ ನೋಡಿದ್ರೆ ಅವ್ರು ಖುಷಿ ಆಗಬೇಕು, ನಾವು ಇವ್ರ ಥರ ಆಗಬೇಕು ಅಂತೇಳಿ.
ಬೇರೆಯವರಿಗೂ ಒಂಥರ ನಾವು ರೋಲ್ ಮಾಡೆಲ್ ಆಗಬೇಕು.
ಹೌದು, ರೋಲ್ ಮಾಡಲ್ ಆಗಬೇಕು ಅನ್ನೋದು. ನಮ್ಮ ರೋಲ್ ಮಾಡಲಿಂದ ನಾನು ಇನ್ಸ್ಪೈರ್ ಆಗಿ ಸೊ ನಾನು ಅದನ್ನು ಚೇಂಜ್ ಮಾಡ್ಕೊತಾ ಇದ್ದೀನಿ.
ಸರಿ, ಕೇವಲ ನಿಮ್ಮ ಫಿಟ್ನೆಸ್ ಇಂದ ಮಾತ್ರ ಅಲ್ಲ, ನಿಮ್ಮ ಪ್ರತಿಭೆಯಿಂದ ಕೂಡ ನೀವು ಬೇರೆಯವರಿಗೆ ರೋಲ್ ಮಾಡೆಲ್ ಆಗಿದ್ರಿ ಗೌತಮ್. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. Is it always advantages to kho kho? ಖೋಖೋದಲ್ಲಿ ಯಾಕೆ ಅಂತ ನೀವು ಔಟ್ ಮಾಡಬೇಕು ಅಂತ ಹೇಳಿದ್ರೆ ಕೈ ಕಾಲೆಲ್ಲ ಉದ್ದ ಇದ್ರೆ ಒಳ್ಳೇದಾ, ಅಥವಾ you need to be short and swift ಅಂತ ಹೇಳ್ತಾರಲ್ಲ?
ಇಲ್ಲ, ಬೋತ್ ಮೇಡಮ್.
ಓಕೆ.
ಯಾಕಂದರೆ ತುಂಬ ಉದ್ದಕ್ಕಿರೋ ಕ್ಯಾಪ್ಟನ್ ನಮ್ಮದು ಪ್ರತೀಕ್ ವೈಕರ್ ನೀವು ನೋಡಿರೋ ತುಂಬ ಉದ್ದ ಇದ್ದಾರೆ. ಆಮೇಲೆ ನನ್ನ ಕ್ಲಬ್ಬಲ್ಲೇ ನಮ್ಮ ತೆಲುಗು ಯೋಧಾಸ್ಗೆ ಫಸ್ಟ್ ಸೀಸನ್ ಕ್ಯಾಪ್ಟನ್ ಆಗಿದ್ರು ಫ್ರಾಂಚೈಸಿ ಲೀಗಲ್ಲಿ ಪ್ರಜ್ವಲ್ ಅಂತೇಳಿ, ಅವರು ಉದ್ದ ಇದ್ದಾರೆ. ಬಟ್ ಏನಂದರೆ ನಮಗೆ ಸ್ಕಿಲ್ಸ್ ಇರಬೇಕು ಮ್ಯಾಮ್, ಮೇಜಾಗಿ ಸ್ಪೀಡ್ ಇರಬೇಕು. ಸೊ ಹೈಟ್ ನೀವು ಹೇಳ್ದಂಗೆ ತುಂಬ ಅಡ್ವಾಂಟೇಜ್ ಆಗುತ್ತೆ ಡಿಫೆನ್ಸ್ ಮಾಡಲಿಕ್ಕೆ. ಡಿಫೆಂಡರ್ ಆಲ್ರೌಂಡರ್ಗೆ ಬರ್ತೀನಿ, ಸೊ ಚೇಸ್ ಮೇಜರ್ ಆಗಿರಲ್ಲ, ನಾನು ಏನಾದರೂ ಸಪೋರ್ಟಿಂಗ್ ಮಾಡ್ಕೊತೀನಿ. ಸೊ ಬಟ್ ಏನಂದರೆ ಡಿಫೆಂಡ್ರಿಗೆ ಈಸಿ ಆಗುತ್ತೆ ಮ್ಯಾಮ್, ನಾವು ತಪ್ಪಿಸ್ಕೊಳ್ಳೋಕೆ ಈಸಿ ಆಗುತ್ತೆ. 8 ಬಾಕ್ಸ್ ಇದ್ದಾಗ ಏನಿತ್ತು, ಉದ್ದಕ್ಕಿರೋರು ಆಡ್ತಿದ್ರು, ಅವ್ರಿಗೆ ಇವಾಗ ಹೆಂಗೆ ಅಂದರೆ ಸ್ವಲ್ಪ ಡಿಫೆನ್ಸ್ ಕಷ್ಟ ಆಗುತ್ತೆ.
ನೀವಂದ್ರೆ ಎಲ್ಲಿ ಬೇಕಾದ್ರೂ ಸುಳ್ಕೊಂಡು ಹೋಗ್ಬೋದಾ?
ಹೌದು, ತಕ್ಷಣ ಮೂಮೆಂಟ್ ಆಗ್ಬೋದು.
ಸೆಮಿಫೈನಲ್ ಅಲ್ಲಿ ಗೌತಮ್ ಅವರು ಬಹಳ ಒಳ್ಳೆ ಸಾಧನೆ ಮಾಡಿದ್ರು ಈ ವಿಶ್ವಕಪ್ ಅಲ್ಲಿ ಅಂತ ಕೇಳಿದೆ.
ಹಾಂ ಮ್ಯಾಮ್,
ಆ ಕೆಲವು ಕ್ಷಣಗಳು ನೀವು ಇಲ್ಲಿ ಮೆಲುಕು ಹಾಕ್ಬಹುದಾ ಗೌತಮ್?
ಆ ಕ್ಷಣ ಹೇಳ್ಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ಆ ಕ್ಷಣ ಹೆಂಗೆ ಇತ್ತು ಅಂತ ಹೇಳಿದ್ರೆ, ಕರ್ನಾಟಕದಿಂದೆಲ್ಲ ಬರ್ತಿದ್ದಾರೆ ಪ್ರೆಸ್ ಅವರು, ಅವರೆಲ್ಲ ಕ್ವಶನ್ ಮಾಡ್ತಿದ್ರಂತೆ, ಗೌತಮ್ ಯಾಕೆ ಇನ್ನೂ ಪರ್ಫಾರ್ಮೆನ್ಸ್ ಸರಿಯಾಗಿ ಮಾಡಿಲ್ಲ. ನನಗೆ ಅನ್ಸೋದು ದೇಶಕ್ಕೋಸ್ಕರ ಆಡ್ತಾ ಇದ್ದೀನಿ, ನಾನು ಎಲ್ಲಾದರೂ ದೇಶಕ್ಕೆ ನನ್ನ ಕಡೆಯಿಂದ ಕಾಂಟ್ರಿಬ್ಯೂಟ್ ಯಾಕೆ ಆಗ್ತಿಲ್ಲ, ನನಗೆ ಅವಕಾಶ ಸಿಕ್ಕಿದ್ರೆ ಯಾಕೆ ನಾನು ಯೂಸ್ ಮಾಡ್ಕೊತಿಲ್ಲ. ಸೊ ಈ ಥರ ನಾನು ಸ್ವಲ್ಪ ಸಿಕ್ಕಾಪಟ್ಟೆ ಮೋಟಿವೇಟ್ ಆಗ್ತಿದ್ದೆ, ಇಲ್ಲ ನನ್ನ ಕೈಲಿ ಆಗತ್ತೆ, ನಾನು ಒಂದು ಟೈಮಲ್ಲಿ ಎಲ್ಲರೂ ನನ್ನ ದೇಶಕ್ಕೋಸ್ಕರ ನಾನು 100% ಕೊಡಬಲ್ಲೆ ಅಂತೇಳಿ. ಸೊ ಸೆಮಿಫೈನಲಲ್ಲಿ ಅವಕಾಶ ಸಿಕ್ತು, ನಾನು 100% ನನ್ನ ಗೇಮ್ ಕೊಟ್ಟೆ. ಸೊ ನನಗೆ ಮ್ಯಾನ್ ಆಫ್ the match ಸಿಕ್ಕಿದ್ದು ಭಾಳನೇ ಖುಷಿ ಆಯಿತು. ಆ ಒಂದು ಹಂತದಲ್ಲಿ ಲೀಗ್ ಮ್ಯಾಚಸ್ ಒಂದು ಕಡೆ ಆದರೆ ಒಂದು ಸೆಮಿಫೈನಲಲ್ಲಿ ಇಂಡಿಯಾ ಫೈನಲ್ಗೆ ಹೋಗೋಕ್ಕೆ ನನ್ನ ಕಡೆಯಿಂದ ಕಾಂಟ್ರಿಬ್ಯೂಟ್ ಆಯ್ತಲ್ಲ. ಯಾಕಂದರೆ ಇದೊಂದು ಟೀಮ್ ಗೇಮ್, ಟೀಮ್ ಗೇಮ್ ಆಡಬೇಕಾದ್ರೆ ನಾವು ಇದ್ರ ಬಗ್ಗೆ ನೋಡಲ್ಲ ಮ್ಯಾಮ್, ನಮಗೆ ಅವಾರ್ಡ್ ಸಿಗತ್ತಾ ಅದೆಲ್ಲ ನಮ್ಗೆ ಯಾವತ್ತೂ ಕನ್ಸಿಡರ್ ಮಾಡಲ್ಲ.
ಅಂದ್ರೆ ನಿಮ್ಮ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಬಗ್ಗೆ ನೀವು ಜಾಸ್ತಿ ಗಮನ ಕೊಡೋದಿಲ್ಲ ಅಲ್ಲಿ.
ಇಲ್ಲ, ಹಾಂ,
You see the entire performance of the entire team as such.
yes ma'am. So ಈ ಹಂತದಲ್ಲೇ ನಾನು ಯಾವುದೇ ಕಾರಣಕ್ಕೂ ಎಡಗಬಾರ್ದು. ಯಾಕಂದರೆ ತಂದೆ ತಾಯಿ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ತಂದೆ ಊರಿಂದ ಮಂಡ್ಯ ಸೈಡಲ್ಲಿ ಜನ ಎಲ್ಲ ಡೈಲಿ ನೋಡ್ತಾಯಿದ್ರು, ಡೈಲಿ ಅವರು ಮೆಸೇಜ್ ಮಾಡ್ತಿದ್ರು. ಇಷ್ಟು ದಿನ khokho ಫಾಲೋ ಮಾಡದೇ ಇರೋರೆಲ್ಲ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರು ನೋಡಬೇಕಾದ್ರೆ ನಾನು ಚೆನ್ನಾಗಿ ಆಡಬೇಕು ತುಂಬ ಅನ್ನೋದು ನನ್ನ ಒಂದು ಭಾವನೆ ಇದ್ದಿದ್ದು. ನಾನು ಅದಕ್ಕೋಸ್ಕರ ಏನಾರು ಮಾಡಿ ಆ ಸಿಚುವೇಷನಲ್ಲಿ ಆ ಟೈಮಲ್ಲಿ ಆಡಿದಾಗ ಆ ಮ್ಯಾನ್ ಆಫ್ the match ಅಂದರೆ ಅದು ತುಂಬ ಚೆನ್ನಾಗಿತ್ತು ಮೇಡಮ್. ಸೌತ್ ಆಫ್ರಿಕಾ ಎಷ್ಟು ಇಂಪ್ರೂವ್ ಆಗಿದ್ರು ಅಂದರೆ ನೀವು ಲೀಗ್ ಮ್ಯಾಚಸ್ಗೂ ಸೆಮಿಫೈನಲಲ್ಲಿ ನಮಗೆ ಶಾಕ್. ಯಾಕಂದರೆ ಕ್ಯಾಪ್ಟನು ಮತ್ತು ನನ್ನ ಜೊತೆ ಇನ್ನೂ ನಾವು ಪ್ರತಿಯೊಂದು ಮ್ಯಾಚಲ್ಲೂ ನಾವು ಫಸ್ಟ್ ಎಂಟ್ರಿ ಆಡ್ತಿದ್ವಿ, ಕ್ಯಾಪ್ಟನು ನಾನು ಮತ್ತು ಇನ್ನೊಬ್ಬ ಬೆಸ್ಟ್ ಪ್ಲೇಯರು. ಸೊ ನಾವು ಮೂರು ಜನ ಒಂದೇ ಬ್ಯಾಚಲ್ಲಿದ್ವಿ. ಅವರಿಬ್ಬರು ಬೇಗ ಔಟ್ ಆದಾಗಲಂತೂ ಸೆಮಿಫೈನಲ್ ಕ್ರೌಡ್ ಇತ್ತು, ಆಟೋಮೆಟಿಕ್ ಅವ್ರು ಚೇಸ್ ಫಾಸ್ಟ್ ಆಯಿತು. ಆ ಸಿಚುವೇಷನಲ್ಲಿ ನಾನು ನೋಡಿದ್ದು, ನನಗೆ ಅಷ್ಟು ಮ್ಯಾಚಲ್ಲಿ ನಾನು ಏನು ಪರ್ಫಾರ್ಮೆನ್ಸು ಅಂದರೆ ಆವರೇಜ್ ಇತ್ತು, ಒಂದು ಸಲ ಮೇಲೆ ಹೋದರೆ ಡೌನು, ಈ ಥರ ಅಪ್ ಆ್ಯಂಡ್ ಡೌನ್ ಇತ್ತು. ಬಟ್ ಅದನ್ನೆಲ್ಲ ಮೆಟ್ ನಿಂತು ನಾನು ಆ ಸಿಚುವೇಷನಲ್ಲಿ ಆ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾ ನನ್ನ ಲೀಗ್ ಮ್ಯಾಚಸ್ಗಿಂತ ಜಾಸ್ತಿ ಟೈಮ್ ಕೊಟ್ಟೆ. ಚೇಸಿಂಗಲ್ಲೂ ಕೂಡ ನಾನು ಆಲ್ರೌಂಡರ್ ಪರ್ಫಾರ್ಮೆನ್ಸು, ಸೊ 4-5 ಔಟ್ ಹಿಡಿದಿದ್ದು. ಆವತ್ತಿನ ದಿನ ಭಾಳ ಖುಷಿ ಆಯಿತು ಮೇಡಮ್.
ಮಂಡ್ಯದ ಗಂಡು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಯಾಕೆಂದ್ರೆ ಇದು ವಿಶ್ವಕಪ್ ದೆಹಲಿಯಲ್ಲಿ ಆಡಿದ್ದಾದ್ರೂ ಸಹ ಬೇರೆ ದೇಶದ ಟೀಮ್ಸ್ ಕೂಡ ಇತ್ತು.
ಹಾಂ ಹ್ಞೂ
ಸೊ ಬೋತ್ ಮಹಿಳೆಯರ ಹಾಗೂ ಪುರುಷರ ಈ ಪಂದ್ಯ ಕಿರೀಟವನ್ನು ಭಾರತ ಗೆದ್ದುಕೊಂಡಿದೆ. ಮಂಡ್ಯದ ಗಂಡು ನೀವು ಗೌತಮ್ ಹಾಗೂ ಮಂಡ್ಯದ ಇನ್ನೊಬ್ಬ ಆಟಗಾರ್ತಿ ಮಹಿಳೆಯರಲ್ಲಿ ಚೈತ್ರ, ನೀವಿಬ್ರು ಕರ್ನಾಟಕಕ್ಕೆ ಕೀರ್ತಿ ತಂದವರು. ಅಲ್ಲಿ ಎಲ್ಲೋ ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಲಿಲ್ಲ ಅಂತ ಅನಿಸುವಾಗ ಟೆನ್ಷನ್ ಇಂದ ಕೆಲವೊಮ್ಮೆ ನಿಮ್ಮ ಪರ್ಫಾರ್ಮೆನ್ಸ್ ಕುಗ್ಗುವ ಚಾನ್ಸಸ್ಗಳು ಕೂಡ ಇವೆಯಾ?
ಮ್ಯಾಮ್ ಇಲ್ಲ, ನನಗೆ ಅಂದರೆ ಈ ಸಿಚುವೇಶನ್ನ ನನ್ನ ಅಂದರೆ ಔಟ್ಕಮ್ ಮಾಡೋಕ್ಕೆ ನನಗೆ ಗೊತ್ತಿದೆ, ಅಂದರೆ ನಾನು ಆಚೆ ಬರೋದು ಹೇಗೆ ಅಂತೇಳಿ. ಯಾಕಂದರೆ ನಾನು ತುಂಬ ಮೋಟಿವೇಟ್ ಆಗ್ತೀನಿ ಮ್ಯಾಮ್. ನಾನು ಈ ಸಿಚುವೇಶನ್ ಒಂದು ಮ್ಯಾಚ್ಗೆ ಹೋಗೋಕ್ಕಿಂತ ಮುಂಚೆ ಅಷ್ಟೇ ಕೂಡ ನನಗೆ ಬೇಕಾಗಿರೋ ಸಾಂಗ್ಸ್ ಕೇಳ್ತೀನಿ. ಸೊ ನಾನು ಪ್ರೀವಿಯಸ್ಸನ್ನ ನಾನು ಕ್ಯಾರಿ ಮಾಡೋಕೆ ಹೋಗಲ್ಲ. ನಾನು ಹಿಂದಿನ ದಿನ ಏನು ಮಾಡಿದೆ ನಾನು ಯಾವಾಗಲೂ ಅದ್ರಗಿಂತ ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತೀನಿ. ವರ್ಲ್ಡ್ ಕಪ್ಪಲ್ಲಿ ಏನಾಗ್ತಿತ್ತು ಅಂದರೆ ಸಿಚುವೇಶನು ಎಲ್ಲರೂ ಬೆಸ್ಟ್ ಪ್ಲೇಯರ್ ಇದ್ದಾರೆ. ಸೊ ಎಲ್ಲರೂ ಬೆಸ್ಟ್ ಅವ್ರು ಕೊಡಬೇಕಾದ್ರೆ ನಾವು ಅವ್ರಿಗಿಂತ ಬೆಸ್ಟ್ ಕೊಡಬೇಕು ಅಂತ ಆಡೋಕೆ ಹೋಗ್ಬೇಕಾದ್ರೆ ನಾವು ಎಡವೋದು ಚಾನ್ಸಸ್ ಇರುತ್ತೆ. ಯಾಕಂದರೆ ಈಗ ಅಷ್ಟು ಪ್ಲೇಯರ್ಸು ವರ್ಲ್ಡ್ ಕಪ್ ಸೆಲೆಕ್ಷನ್ ಆದ್ಮೇಲೆ ಬೆಸ್ಟ್ ಪ್ಲೇಯರ್ಸು, ಸೊ ಅಷ್ಟು ಜನಕ್ಕೂ ಚಾನ್ಸ್ ಸಿಗ್ತಿದೆ. So one by one one by one click ಆಗ್ತಿದ್ವಿ. Every match ನೀವು ನೋಡ್ಬೋದು ಯಾವ ರೀತಿ ಆಯ್ತಾ ಅಂದರೆ ನಾವು ಪ್ರತಿಯೊಬ್ಬರು ಈಚ್ ಆ್ಯಂಡ್ ಎವ್ರಿ ಒನ್ ಎಲ್ಲ ಮ್ಯಾಚ್ಗೂ ಒಬ್ಬೊಬ್ರು ಮ್ಯಾನ್ ಆಫ್ the match ತೊಗೊಂಡಿದ್ದೀವಿ. ಸೊ ಅದು ನಮಗೂ ಗೊತ್ತಿಲ್ಲ, ನಾವು ಲಾಸ್ಟ್ ಫೈನಲ್ ಆದ್ಮೇಲೆ ಗೊತ್ತಾಗಿದ್ದು. Apart from 1 or 2 players ನಾವು 13 ಮೆಂಬರ್ಸು ಕೂಡ ಒಂದೊಂದು ಅವಾರ್ಡ್ ತೊಗೊಂಡಿದ್ದೀವಿ. ಸೊ ಅದು ಹೆಂಗಾಯ್ತು ಅಂತೇಳಿ ನಮ್ಗೆ ಗೊತ್ತಿಲ್ಲ, ಅಂದರೆ ಟೀಮ್ ಗೇಮ್ ಅಂದರೆ ಈ ಥರ ಅಂತೇಳಿ ಅಲ್ಲೂ ನಮಗೆ ತುಂಬ ಪ್ರಶಂಸೆ ಕೊಟ್ಟರು. ಸೊ ಅದೆಲ್ಲ ಭಾಳ ಖುಷಿ ಆಯಿತು. ಬಟ್ ನಾನು ಮೋಟಿವೇಟ್ ಮಾಡ್ಕೊತೀನಿ ಮ್ಯಾಮ್. ನಾನು ಯಾವತ್ತಾರು ಡೌನ್ ಆಗುತ್ತೆ, ನಾನು ಡೌನ್ ಆಗ್ತಿದ್ದೀನಿ ಅಂತಂದರೆ ಆ ಕ್ಷಣಕ್ಕೆ ನಾನು ಅಲ್ಲಿಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊತೀನಿ.
ಫೈನಲ್ ಅಲ್ಲಿ ನೀವು ಗೆದ್ದ ಕ್ಷಣಗಳನ್ನು ಮತ್ತೆ ಪ್ರಧಾನಮಂತ್ರಿಯವರು ನಿಮ್ಮ ಜೊತೆ ಮಾಡಿದ ಸಂಭಾಷಣೆ, ಇದರ ಬಗ್ಗೆ ಎಲ್ಲ ಸ್ವಲ್ಪ ಹೇಳ್ಬೋದಾ ಗೌತಮ್?
ಅದು ಭಾಳ ಖುಷಿ ಆಯಿತು ಮ್ಯಾಮ್. ಅದು ಒಂಥರ ನಮ್ಗೆ ಹೆಂಗೆ ಅಂದರೆ ದೇಶದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರು ಅವ್ರು ಕಾಲ್ ಮಾಡಿ ನಮ್ಗೆ ಹೇಳ್ತಾರೆ, ವಿಶ್ ಮಾಡ್ತಾರೆ ಅಂದಾಗ ಭಾಳ ಖುಷಿ ಆಯಿತು. ಈವನ್ ಉತ್ತರಾಖಂಡಲ್ಲಿ ಇನಾಗ್ರೇಷನ್ ಟೈಮಲ್ಲಿ ಕೂಡ ಅವ್ರು khokho ಮೆನ್ಷನ್ ಮಾಡಿ ಹೇಳಿದ್ರು, ಭಾಳ ಹೆಮ್ಮೆ ಆಗುತ್ತೆ ನಮ್ದು ಒಂದು sports ಮಕ್ಕಳು ಈ ಹಂತಕ್ಕೆ ತೊಗೊಂಡೋಗಿದ್ದೀರಾ, ಇಡೀ ದೇಶಕ್ಕೆ ನೀವು ವರ್ಲ್ಡ್ ವೈಡ್ ಅದನ್ನು ಪಾಪ್ಯುಲರ್ ಮಾಡಬೇಕು ಅಂತಿದ್ದಿಂದ ನೀವು ಮಾಡಿಬಿಟ್ರಿ.
ಪಾಪ್ಯುಲರ್ ಮಾಡಬೇಕು ಅಂತ.
ಸೊ ನಮ್ಗೆ ಈಗ ಒಂದು ಹೆಮ್ಮೆ ಇದೆ ಒಲಿಂಪಿಕ್ಸಲ್ಲಿ ಆ್ಯಡ್ ಮಾಡಬೇಕು ಅಂತೇಳಿ. ಸೊ ಖಂಡಿತ ಇಂಡಿಯಾದಲ್ಲಿ ಆದರೆ ಆ್ಯಡ್ ಮಾಡ್ತೀನಿ ಅಂದರು. ಸೆಂಟ್ರಲ್ ಮಿನಿಸ್ಟರು, sports ಮಿನಿಸ್ಟ್ರು ಕೂಡ ಅರ್ಧ ದಿನ ಟೈಮ್ ಕೊಟ್ಟರು. ಬೆಳಗ್ಗೆ 9 ಇಂದ 12:30ವರೆಗೂ ಅವ್ರು ನಮ್ಮ ಜೊತೆಗೆ ಇದ್ದು ಅವರು ಫೋಟೋ ಎಲ್ಲ ತೊಗೊಂಡು ಮಕ್ಕಳಿಗೆ ಹೆಂಗಿದೆ ಅಂತ.
ಸೊ ಇತ್ತೀಚೆಗಿನ ಕಳೆದ ಒಂದು ದಶಕದಿಂದ, ಒಂದೂವರೆ ದಶಕದಿಂದ ಸಾಧಾರಣ ಈ ಕ್ರೀಡೆಗೆ ಬಹಳಷ್ಟು ಉತ್ತೇಜನ ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ.
ಹ್ಞೂ
ಹೊಸ ಹೊಸ ಕ್ರೀಡೆಗಳನ್ನು ನಮ್ಮ ರಾಷ್ಟ್ರ ಕ್ರೀಡೆಗಳಲ್ಲಿ ಸೇರಿಸಲಾಗಿದೆ. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಕಾಣುತ್ತೆ.
ನೇಪಾಲ್ ಜೊತೆ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು? ಅಂದ್ರೆ was it complete one sided match or ತುಂಬ ಒಳ್ಳೆ ಸ್ಟಿಫ್ ಕಾಂಪಿಟೇಷನ್ ಇತ್ತಾ?
ಒನ್ ಸೈಡೆಡ್ ಇಲ್ಲ ಮ್ಯಾಮ್, ಆಲ್ಮೋಸ್ಟ್ ಒಂದು 70% ಫೈಟ್ ಇತ್ತು. ಯಾಕಂದರೆ ಆ ಕ್ರೌಡ್ ಇತ್ತಲ್ಲ ಫಸ್ಟಿಂದನೂ, ಅವರು ನಮ್ಮ ಮೇಲೆ ತುಂಬ ಸಲ ಸೀರೀಸ್ ಎಲ್ಲ, ಟೆಸ್ಟ್ ಸೀರೀಸ್ ಎಲ್ಲ ಆಡ್ಕೊತಾರೆ. ಸೊ ಇಂಡಿಯಾಗೆ ಬರೋದು, ನಾವು ನೇಪಾಳ್ಗೆ ಹೋಗೋದು ರೀಸೆಂಟಾಗಿ. ಸೊ ಅವ್ರು ಆಲ್ಮೋಸ್ಟ್ ನಮ್ಮ ಗೇಮ್ನೆಲ್ಲ ಅಬ್ಸರ್ವ್ ಮಾಡಿದ್ದಾರೆ, ಅದ್ರ ಮೇಲೆ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಫಸ್ಟ್ ಮ್ಯಾಚ್ಗಿಂತ ಫೈನಲಲ್ಲಿ ಅವ್ರ ಮೇಲೆ ಆಡ್ಬೇಕಾದ್ರೆ ಸ್ವಲ್ಪ ಟಫ್ ಇತ್ತು. ಕ್ರೌಡು, ಒಂದು ಎಕ್ಸ್ಪೆಕ್ಟೇಷನ್ನು, ನಮ್ಮದು ವರ್ಲ್ಡ್ ಕಪ್ಪು ನಮ್ಮಲ್ಲಿ ಇದೆ, ನಮ್ಮ ಕ್ರೀಡೆ ಇದು, ನಾವು ಎಟ್ ಎನಿ ಕಾಸ್ಟ್ ಗೆಲ್ಲಬೇಕು ಅನ್ನೋದು ನಮ್ಮಲ್ಲಿತ್ತು. ಇದಕ್ಕೆ ಮುಂಚೆ ಆದರೆ ಮಹಿಳೆಯರು ಗೆದ್ಬಿಟ್ಟಿದ್ರು. ಸೊ ನಾವು ಗೆಲ್ಲೇಬೇಕನ್ನೋ ಪ್ರೆಷರ್ ನಮ್ಮಲ್ಲಿ ಇದ್ದೇ ಇರುತ್ತೆ.
<laughs> ಮಹಿಳೆಯರು ಗೆದ್ದ ನಂತರ ಪುರುಷರು ಗೆಲ್ಲದಿದ್ರೆ ಅದೊಂಥರ ಇನ್ಸಲ್ಟ್ ಅಲ್ವಾ?
ಅದೊಂಥರ ಫುಲ್ಲು ಕ್ರೌಡ್ ಇತ್ತು ಮ್ಯಾಮ್, ಒಂದು ಸೀಟು ಕೂಡ ಖಾಲಿ ಇರಲಿಲ್ಲ. ಪ್ರತಿಯೊಂದು ಕ್ಷಣಕ್ಕೂ ಒಂದೊಂದು ಸೆಕೆಂಡು, ನಾವು ಒಂದು 10 ಸೆಕೆಂಡ್ ಎಕ್ಸ್ಟ್ರಾ ಹೊಡೆದ್ರು ಕ್ಲಾಪ್ಸ್ ಮಾಡ್ತಿದ್ರು, ಕ್ರೌಡ್ ಕಿರ್ಚಾಡ್ತಿದ್ರು.
ಹೌದು, ಯಾಕೆಂದ್ರೆ ಟಿವಿಯಲ್ಲಿ ನೋಡ್ತಿದ್ದ ನಾವು ಕೂಡ ಅಷ್ಟೇ ಉತ್ಸುಕರಾಗಿದ್ರು. ಯಾಕಂದ್ರೆ it was a thrilling, I mean kept us on our toes.
ಭಾಳ ಖುಷಿ ಆಗ್ತಿತ್ತು. ಅಂದರೆ ಆ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ನಾವು ಪ್ರತಿಯೊಂದು ಮೂಮೆಂಟು ಕೋಚಸ್ ಹೇಳ್ತಿದ್ರು ಎಂಜಾಯ್ ಮಾಡಿ ಲೈಫಲ್ಲಿ, ಇದು ಫಸ್ಟೇ ವರ್ಲ್ಡ್ ಕಪ್ ನೀವು ಆಡ್ತಿದ್ದೀರಾ, ನೀವೆಲ್ಲ ಹಿಸ್ಟ್ರಿಯಲ್ಲಿ ನಿಮ್ಮ ನೆನೆಮೆಲ್ಲ ಬಂದ್ಬಿಟ್ಟಿದೆ, ಇನ್ನೇನಿದ್ರು ನೀವು ಅದನ್ನು ಇಂಡಿಯಾನ ಮೇಲೆ ತೊಗೊಂಡೋಗ್ಬೇಕು, ನಿಮ್ಮ ಇಷ್ಟು ಜನ ಸೇರಿ ಇಂಡಿಯಾ ಫ್ಲಾಗ್ನ ಹೈಯಾಗಿ ಹಾರಿಸ್ಬೇಕು, ನಮ್ಮ ಕರ್ತವ್ಯ ಏನು ಇಡೀ ವರ್ಲ್ಡ್ ವೈಡ್ ತೊಗೊಂಡೋಗ್ಬೇಕು. ಆ್ಯಸ್ ಎ ಅಸೋಸಿಯೇಷನ್ ನಾವು ತೊಗೊಂಡು ಬಂದಿದ್ದೀವಿ. ಇನ್ನು ಖೋಖೋನ ನೀವು ಇನ್ನೊಂದು ಹೈಟಿಗೆ ತೊಗೊಂಡೋಗ್ಬೇಕಂದ್ರೆ ನೀವು ಟ್ರೋಫಿ ಎತ್ತಿಡಿಬೇಕು. ಇದನ್ನು ಫೈನಲ್ ಮುಂಚೆ ಹೇಳಿದರು. ಗೆದ್ಮೇಲೆ ಇಂಡಿಯಾ ಫ್ಲಾಗ್ ಇಟ್ಕೊಂಡು ನಾನೇ ಕ್ಯಾರಿ ಮಾಡಿದ್ದೀನಿ ಸೈಡು, ವಾಟರ್ ತೊಗೊಂಡು ನಾನು ಒಂದು ರೌಂಡ್ ಹಾಕಿದೆ. ಆ ಕ್ರೌಡು. ಆಮೇಲೆ ನಾನು ನನ್ನ ಫ್ರೆಂಡ್ ಇನ್ನೊಬ್ರು ಇದ್ದಾರೆ ಕೇರಳದಿಂದ, ನಿಖಿಲ್, ಆಮೇಲೆ ಅನಿಕೇತ್ ಪೋಟೆ ಅಂತೇಳಿ ಮಹಾರಾಷ್ಟ್ರ. ನಮ್ಮದೇ ಫೋಟೋ ಫಸ್ಟ್ ವೈರಲ್ ಆಯಿತು. ಪ್ರೈಮ್ ಮಿನಿಸ್ಟರ್ ಕೂಡ ಅದನ್ನೇ ಪೋಸ್ಟ್ ಮಾಡಿದ್ರು. ನಾವು 3 ಜನ ಗೊಂಬೆ ಮಾಡಿದ್ರು. ಸೊ ಮಹಿಳೆಯರ ಟೀಮ್ಗೊಂದು, ಪುರುಷರಿಗೊಂದು, ಅದ್ರ ಜೊತೆ ಫೋಟೋ ಬಂದಿದ್ದು ಎಲ್ಲ ಕಡೆ.
Okay.
ಯಾವುದೇ ಒಂದು CM ಹಾಕಿರ್ಬೋದು, ಪ್ರತಿಯೊಂದು ಸ್ಟೇಟವರೆಲ್ಲ ಅದೇ ಫೋಟೋ. ಭಾಳ ಖುಷಿ ಆಯಿತು ಆ ಸಿಚುವೇಶನ್ ನಾನು ಎಂಜಾಯ್ ಮಾಡಿ. ನನಗೆ ಗೊತ್ತಿಲ್ಲ ನಾವು ಅಷ್ಟು ಫೋಟೋದಲ್ಲೆಲ್ಲ ಬಂದಿದೆ ಅಂತೇಳಿ. ಜನನೂ ಕೂಡ ಅವತ್ತು ಅಲೋ ಮಾಡಿದ್ರು ಬರೋಕ್ಕೆ. ನಾವು ಸುಮಾರು ಫೈನಲ್ ಆದಮೇಲೆ ಒಂದು 4ರಿಂದ 5 ಅವರ್ ಗ್ರೌಂಡಲ್ಲೇ ಇದ್ವಿ. ಅಂದರೆ ಮಾರ್ನಿಂಗ್ 3 o'clockವರೆಗೂ ಅಲ್ಲೇ ಇದ್ವಿ. ಎಲ್ಲರಿಗೂ ಫೋಟೋ ಕೊಟ್ಟು ಯಾರಿಗೂ ಡಿಸಪಾಯಿಂಟ್ ಮಾಡಬೇಡಿ ಅಂತ ಹೇಳಿದ್ರು.
ಅಂದ್ರೆ celebrations continued even after the match ಅಲ್ಲ, ವಿನ್ನಿಂಗ್ the match.
ಬೇರೆ ಸ್ಪೋರ್ಟ್ಸಲ್ಲಿ ಹೌದು ಹೌದು ಮ್ಯಾಮ್, ಅಲ್ಲಿ ಬೇರೆ ಸ್ಪೋರ್ಟ್ಸಲ್ಲಿ ಆ್ಯಕ್ಚುಲಿ ಬಿಡಲ್ಲ. ಈ ಅಲ್ಟಿಮೇಟಲ್ಲೂ ನಮ್ಮ ಗ್ರೌಂಡ್ ಒಳಗಡೆ ಯಾರನ್ನೂ ಸ್ಪೆಕ್ಟೇಟರ್ಸ್ನ ಬಿಡಲ್ಲ, ವೀಕ್ಷಕರನ್ನ. ಬಟ್ ಅಲ್ಲಿ ಅಲೋ ಮಾಡಿದ್ರು. ಯಾಕಂದರೆ ಖುಷಿ, ಫಸ್ಟ್ ವರ್ಲ್ಡ್ ಕಪ್, ಅಷ್ಟು ಜನ ನಿಮಗೋಸ್ಕರ ಬಂದಿದ್ದಾರೆ. ಡೆಲ್ಲಿಲಿ ಒಬ್ಬ ರಿಪೋರ್ಟರ್ಗಳು ಹೇಳ್ತಿದ್ರು, ಈವನ್ ಫಿರೋಜಾ ಕೋಟ್ಲಾಗೆ ಜನ ಹೋಗ್ತಾ ಇಲ್ಲ ಮ್ಯಾಚ್ ನೋಡೋಕ್ಕೆ ಕ್ರಿಕೆಟ್ಗೆ, ನೀವು ನಂಬಲ್ಲ, ಇಲ್ಲಿರೋ ಪೊಲ್ಯೂಷನ್ನು, ಜನ ಒಂದೇ ಕಡೆ ಸೇರಿದ್ರೆ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಹೌದು.
ಅದು ನಿಮ್ಮದು ಕ್ಲೋಸ್ ಇಂಡೋರು, ಯಾವ ಸ್ಪೋರ್ಟ್ಸ್ಗೂ ಬಂದಿಲ್ಲ, ಇವತ್ತು ಫುಲ್ ಹೌಸ್ ಆಗಿದ್ದಾರೆ, ನೀವು ಎಷ್ಟು ಖುಷಿ ಆಗಬೇಕು, khokho ನೀವು ಯಾವ ಮಟ್ಟಕ್ಕೆ ರೀಚ್ ಆಗಿದ್ದೀರಾ ಅಂತೇಳಿ. ಅವ್ರ ಜೊತೆಲ್ಲ ಎಂಜಾಯ್ ಮಾಡಿದ ಕ್ಷಣ ಅವ್ರು ಈಗಲೂ ಮೆಸೇಜ್ ಮಾಡ್ತಾರೆ ಕೆಲವರು, ಅದೆಲ್ಲ ಇನ್ನೂ ನಮ್ಗೆ ಅಲ್ಲೇ ಇದ್ದೀವಿ ಅಂತಾನೆ ಫೀಲ್ ಆಗುತ್ತೆ.
ಒಳ್ಳೆ ಪ್ರತಿಭೆ ಪ್ರದರ್ಶಿಸಿದ್ರೆ, ಒಳ್ಳೆ ಗೇಮ್ ಮಾಡಿದ್ರೆ ಖಂಡಿತ ಜನ ಪ್ರಶಂಸೆ ನೀಡ್ತಾರೆ ಅನ್ನೋದಕ್ಕೆ ನೀವೇ ಒಳ್ಳೆಯ ಉದಾಹರಣೆ. ಯಾಕೆಂತ ಹೇಳಿದ್ರೆ ಈಗ ಕ್ರಿಕೆಟಿಂದ ಹೊರಬಂದು ನಮ್ಮ ದೇಶದ ಜನ ಈ ತರ ದೇಸಿ ಕ್ರೀಡೆಗಳನ್ನು, ಫುಟ್ಬಾಲ್ ಇರಲಿ, ಕಬಡ್ಡಿ ಇರಲಿ, ಮಲ್ಕಂಬ ಇರಲಿ ಅಥವಾ ಈ ಖೋಖೋ, ಇದಕ್ಕೆಲ್ಲ ಹೆಚ್ಚಿನ ಆಸಕ್ತಿ ತೋರಿಸ್ತದೆ ಅಂತ ಹೇಳಿದ್ರೆ ಜನರಲ್ಲಿ ಇತರ ಕ್ರೀಡೆಗಳ ಬಗ್ಗೆ ಹೆಚ್ಚಿನ ಒಲವು ಮೂಡಿ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಒಳ್ಳೆಯ ವಿಚಾರ.
ಖಂಡಿತ ಮ್ಯಾಮ್, ನಾನು ಹೇಳೋದಾದರೆ ನಾನು ತುಂಬ ಕಡೆ ಇದನ್ನು ಹೇಳಿದ್ದೀನಿ. ಬಟ್ ಗೌರ್ಮೆಂಟ್ ಎಷ್ಟು ಸೀರಿಯಸ್ ಆಗಿ ತೊಗೊಂಡಷ್ಟು ಒಳ್ಳೇದು. ಯಾವಾಗ ಕ್ರಿಕೆಟಲ್ಲಿ ಮ್ಯಾಮ್ ಬೆಟ್ಟಿಂಗ್ ಅನ್ನೋದು ಇಂಡಿಯಾದಲ್ಲಿ ಸ್ಟಾಪ್ ಆಗುತ್ತೆ, ಪ್ರತಿಯೊಂದು ದೇಶದ ಥರ ನಮ್ಮಲ್ಲೂ ಕೂಡ ಎಲ್ಲ ಸ್ಪೋರ್ಟ್ಸ್ಗೂ ಜನ ಒಲವು ಕೊಡ್ತಾರೆ. ಕ್ರಿಕೆಟು ಆ ಬೆಟ್ಟಿಂಗ್ ಅಡಿಕ್ಟ್ ಆಗಿ ಕ್ರಿಕೆಟ್ ಅಷ್ಟೇ ಫೋಕಸ್ ಮಾಡ್ತಿದ್ದಾರೆ. ಬಟ್ ಅದು ಬಿಟ್ಟು ನಾವೀಗ ಇಷ್ಟೊಂದು ವರ್ಲ್ಡ್ ಕಪ್ ಎಲ್ಲ ಮಾಡಿ ಹಿಂಗೆ ಫ್ರಾಂಚೈಸಿ ಲೀಗ್ ಮಾಡೋದ್ರಿಂದ ಇವಾಗ ಕಬಡ್ಡಿ, ಖೋಖೋ, ಈಗ ಮಲ್ಲಕಂಬ ಕೂಡ ಒಂದು ಹಂತದಲ್ಲಿ ನಾವು ನ್ಯಾಷನಲ್ ಗೇಮ್ಸಲ್ಲಿ ಎಂಜಾಯ್ ಮಾಡಿದ್ವಿ ನೋಡಿ ಅದನ್ನು.
ಹೌದು. ಆದ್ರೆ ಗೌತಮ್, ಇಲ್ಲಿ ನಿಮ್ಗೆ ನಾವು ಶಾಬಾಸ್ ಅನ್ಲೇಬೇಕು. ಯಾಕಂತ ಹೇಳಿದ್ರೆ ಖೋಖೋದ ಬಗ್ಗೆ ಯಾರು ಮಾತಾಡದೇ ಇರುವಾಗ 10 ವರ್ಷಗಳ ಹಿಂದೆನೆ ನೀವು khokho ಆಡಲು ಪ್ರಾರಂಭಿಸಿದ್ರಿ. ಮಂಡ್ಯದ ಗಂಡು ಖೋಖೋಗೆ ಆಕರ್ಷಿತರಾದದ್ದು ಹೇಗೆ?
ಮ್ಯಾಮ್, ಅದು ಸ್ಕೂಲ್ ಟೈಮಲ್ಲಿ ನಾನು 4th standard, ನಾನು ಚಾಮರಾಜಪೇಟೆ ರಾಮಂದ್ರ ಸ್ಕೂಲಲ್ಲಿ ಓದ್ತಾ ಇದ್ದಿದ್ದು.
bengaluru ಲ್ಲಿ.
ಹಾಂ, bengaluru ಲ್ಲಿ. ನಾನು ಹುಟ್ಟಿದ್ದು bengaluru, ತಂದೆ ತಾಯಿ ಮಂಡ್ಯದವರು. ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದಿದ್ವಿ. ಸೊ ಹಾಗಾಗಿ ಆಟೋ ಡ್ರೈವರ್ ಆಗಿ bengaluru ಗೆ ಬರಬೇಕಾಗಿತ್ತು ಅವರು ದುಡಿಮೆಗಾಗಿ. ಆ ಸಂದರ್ಭದಲ್ಲಿ ಒಂದು ಸ್ಕೂಲು, ನಮಗೆ ಗೌರ್ಮೆಂಟ್ ಸ್ಕೂಲು ದತ್ತು ತೊಗೊತಿದ್ರು, ಅಂದರೆ ಫ್ರೀಯಾಗಿ ಎಜುಕೇಷನ್ ಮಾಡೋರು. ಸೊ ಹಾಗಾಗಿ ಆ ಸ್ಕೂಲಿಗೆ ಸೇರ್ಕೊಂಡಿದ್ದೆ. 4th ಸ್ಟ್ಯಾಂಡರ್ಡಲ್ಲಿ ಈಗ ಫ್ರೆಂಡ್ ಜೊತೆ ಆಡಬೇಕಾದ್ರೆ ನಾನು ಎಲ್ರಿಗಿಂತ ಸ್ವಲ್ಪ ಫಾಸ್ಟ್ ಇದ್ದೆ, ಆ್ಯಕ್ಟಿವ್ ಇದ್ದೆ. ಸೊ ನನ್ನ ಫ್ರೆಂಡ್ಸ್ ಆಲ್ರೆಡಿ ಒಂದು 2-3 ಜನ ಇದ್ದರು. ಸೊ ಅವರು ಸಜೆಸ್ಟ್ ಮಾಡಿದ್ರು, khokho ಹಿಂಗೆ ಸೆಲೆಕ್ಷನ್ ಇದೆ, ನೀನು ನಮ್ಮ ಥರನೇ ಫಾಸ್ಟ್ ಇದೆಯಾ, ನೀನು ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ. ಸೊ ನನಗೂ ಗೊತ್ತಿಲ್ಲ ನಾನು ಅಷ್ಟು ಫಾಸ್ಟ್ ಇದ್ದೀನಿ ಅಂತೇಳಿ. ಸೆಲೆಕ್ಷನ್ಗೆ ಹೆಂಗೆ ಮಾಡ್ತಾರೆ ಅಂದರೆ ನಮ್ಮಲ್ಲಿ ಸೀನಿಯರ್ ಜೊತೆಗೆ ಸ್ಪ್ರಿಂಟ್ ಇದು ಮಾಡಿಸ್ತಾರೆ. ಸೊ ಆ ಪ್ರೀವಿಯಸ್ ಆಡ್ತಿರೋರ ಜೊತೆ.
ಅಂದರೆ ಮೊದಲಿನ ಸೆಲೆಕ್ಷನ್ ಅದೇನ ಸ್ಪ್ರಿಂಟ್ ಎಷ್ಟು ಫಾಸ್ಟ್ ಇದ್ರಿ ಅನ್ನುವಂಥದ್ದು.
ಹಾಂ ಹೌದು, ಯಾಕಂದರೆ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ khokho ಅಂದರೆ ಹಾಗೇನೆ, ಅವರು ಚೂಸ್ ಮಾಡ್ತಿದ್ದಿದ್ದೆ ಇವ್ನು khokho ಕಲಿಸ್ಬೋದಾ ಅಂತ ಹೇಳಿದ್ರೆ.
ಓಕೆ, ಹೌದು, ಯಾಕೆಂದರೆ speed is one of the major ingredients ಅಲ್ವಾ ಇದಕ್ಕೆ ಬೇಕಾದ್ದು.
ಹಾಂ, ಮೇಜರ್, ಹೌದು ಮ್ಯಾಮ್. ಸೊ ಅವಾಗ ನಾನು ಸೀನಿಯರ್ಗಿಂತ ಚೆನ್ನಾಗಿ ಓಡಿದೆ, ಎಲ್ರಿಗಿಂತ ಫಸ್ಟ್ ಬಂದೆ. ಸರ್ ನೆಕ್ಸ್ಟ್ ಇಯರಿಂದ ನೀನು ಸೇರಿಸ್ಕೊತೀವಿ ಸ್ಕೂಲಿಗ, ಬೇಸಿಗೆ ರಜೆ ಆಗಿದ ತಕ್ಷಣ ನೀನು ಸೇರ್ಕೊಬೇಕಾಗತ್ತೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಸ್ಟಾರ್ಟ್ ಆಗಿದ್ದು ಊರಿಗೆ ಹೋಗೋದು ಫುಲ್ಲು ತಂದೆ ನಮಗೋಸ್ಕರ ಕಡಿಮೆ ಮಾಡಿದ್ರು. ಊರ ಹಬ್ಬಕ್ಕೆ ಮಾತ್ರ ಹೋಗ್ತಿದ್ವಿ.
ನೀವು ಆಯ್ದುಕೊಂಡ ಕ್ರೀಡೆನೇ khokho, ಬೇರೆ ಯಾವುದರಲ್ಲೂ ನೀವು ಕೈ ಆಡಿಸ್ಲಿಲ್ಲ.
khokho ಇಲ್ಲ ಇಲ್ಲ ಮ್ಯಾಮ್, ಬೇರೆ ಯಾವ sports ಗೂ ನಾನು ಕೈ ಹಾಕಲಿಲ್ಲ.
Okay, that's great.
ಇವನ್ ಸರ್ ಅಥ್ಲೆಟಿಕ್ಸ್ಗೆಲ್ಲ ಪುಷ್ ಮಾಡ್ತಿದ್ರು, ನಾನು ರಜಾನೇ ಹಾಕ್ಬಿಡ್ತಿದ್ದೆ, ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ನಾನು ಡೈರೆಕ್ಟಾಗಿ ಹೇಳ್ತಿದ್ದೆ, ಸರ್ ನನಗೆ khokho ಬಿಟ್ಟು ನನಗೆ ಬೇರೆ ಇದು ಮಾಡಿಬಿಡಿ ನೀನು.
ಯಾಕೆ khokho ನಿಮಗೆ ಅಷ್ಟೊಂದು ಆಕರ್ಷಿತರಾದ್ರಿ ನೀವು ಅದರ ಕಡೆ?
ಒಂದು 4-5 ರೋಡ್ ಹುಡುಗರು ಎಲ್ಲ ನಾವೆಲ್ಲ ಫ್ರೆಂಡ್ಸು, ಒಂದು 30-40 ಜನ ನಾವು ಒಟ್ಟಿಗೆ. ಎಮ್ಮೆ ಮೈದಾನ ಅಂತಿದೆ, ಅದು ಚಾಮರಾಜಪೇಟೆಯಲ್ಲೇ ಫೇಮಸ್. ಆ ಗ್ರೌಂಡಲ್ಲಿ ಆಟ ಆಡ್ಕೊಂಡು ಬೆಳೆದವರು. ಅಲ್ಲೇನಾಗ್ತಿತ್ತು ಅಂದರೆ ಎಲ್ಲರೂ ನಾವೆಲ್ಲ ಒಂದೊಂದು ಸ್ಕೂಲು. ಸೊ ನಾನು ಒಂದು ಸ್ಕೂಲು, ಕಾಂಪಿಟೇಷನ್ ಬಂದಾಗ ನಾವೇ ಕಾಂಪಿಟೇಷನ್ ಆಡ್ತಿದ್ವಿ. ಈಗ ಮನೆ ಹತ್ರ ಇರೋ ಸ್ನೇಹಿತರು, ನಾವು ಜೊತೆಗಿರೋರು, ನಾವೇ ಆಪೋನೆಂಟಾಗಿ ಆಡಿ ಅವಾಗ ಒಂದು ಕ್ರೇಜ್ ಸ್ಟಾರ್ಟ್ ಆಯಿತು ನನಗೆ. ಎಲ್ರಿಗಿಂತ ನಾನು ಚೆನ್ನಾಗಿ ಆಡೋದ್ರಿಂದ ನನ್ನ ಸ್ನೇಹಿತರು ಅಲ್ಲಿಂದ ಅವರೆಲ್ಲ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. 8th standard ಮುಂಚೆನೇ ಒಂದು ನ್ಯಾಷನಲ್ಸ್ ಆಡಿದೆ ಮೇಡಮ್, bengaluru ಲ್ಲೇ ನಡೀದ್ದು ಫಸ್ಟ್ ನ್ಯಾಷನಲು 2012.
ಹಾಂ,
ಸೊ ಅದರಲ್ಲಿ ಗೋಲ್ಡ್ ಮೆಡಲ್ ಆಯಿತು. ಕ್ರೇಜ್ ಅಂದರೆ ಈಗೇನೆ ಒಂದು ಏರಿಯಾ ಹುಡುಗರು ನಾವೇ ಬೇರೆ ಬೇರೆ ಸ್ಕೂಲು, ನಾವೇ ಕಾಂಪಿಟೇಷನ್ ಆಡ್ತೀವಿ ಅಂದಾಗ ನಮಗೊಂದು ಖುಷಿ, ನಾನು ಇವನ್ ಮೇಲೆ ಗೆದ್ದೆ, ನಾನು ಇವನ್ ಮೇಲೆ ಗೆದ್ದೆ ಅಂತೇಳಿ. ಬಟ್ ಆಟೋಮೆಟಿಕ್ ನಾನು ಎಲ್ರಿಗಿಂತ ತುಂಬ ಚೆನ್ನಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಸ್ಕೂಲ್ಗೆ ಒಂದು ರೆಕಗ್ನೈಸೇಷನ್ ಸಿಕ್ತು. ಆಮೇಲೆ ಫಸ್ಟ್ ಟೈಮ್ bengaluru ಲ್ಲಿ ಮ್ಯಾಮ್ ಒಂದು ಸ್ಕೂಲು ಸ್ಟೇಟ್ಗೆ ಹೋಗಿದ್ದಂದರೆ ನಮ್ಮ ಸ್ಕೂಲೇ ಹೋಗಿದ್ದು. ಅದು ನಮಗೆ ಭಾಳ ಖುಷಿ ತಂತಂದರೆ ನಮ್ಮ ಸ್ಕೂಲ್ khokho ಇವಾಗ ಏನು ಗ್ರೌಂಡ್ ಇರೋದಲ್ಲ, ಅದರಲ್ಲಿ ಮ್ಯಾಕ್ಸಿಮಮ್ ಅಂದರೆ ಅರ್ಧ ಕೋರ್ಟು ಗ್ರೌಂಡ್ ಇಲ್ಲ ಮೇಡಮ್ ಈಗಲೂ ಕೂಡ.
ಅಂದರೆ ನಿಮ್ಮ ಶಾಲೆಯಲ್ಲಿ ಖೋಖೋಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಿದ್ರು ಅಂತ ಆಯಿತು ಹಾಗಾದರೆ.
ಮಾದೇಶ್ ಮಾಸ್ಟರ್ ಅಂತಿದ್ರು ಅವರು. ಅಂದರೆ ಗ್ರೌಂಡ್ ಅರ್ಧನೇ ಮ್ಯಾಮ್, ಇವಾಗಲೂ ಏನು khokho ಕೋರ್ಟ್ ಹೇಳ್ತೀವಿ ನಾವು, ಅದರಲ್ಲಿ ಅರ್ಧ ಗ್ರೌಂಡ್ ಅಷ್ಟೇ, ಈಗಲೂ ಇರೋದು ಅಷ್ಟೇ. ಅವರು ನಮ್ಮ PE ಟೀಚರೇ. ಸೊ ಅವರು ಇದು ಮಾಡ್ತಿದ್ರು, ನಮಗೆ ಕಲಿಸ್ತಿದ್ರು. ಸೊ ಆಗ ಅದೇ ಸಂದರ್ಭದಲ್ಲಿ ಯಂಗ್ ಪೈನಿಯರ್ sports ಕ್ಲಬ್ ಅಂತೇಳಿ, ಅಂದರೆ ನನ್ನ ಜರ್ನಿ ಹಿಂಗೆ ಸ್ಟಾರ್ಟ್ ಆಯಿತು. ಸೊ ಆ ಟೈಮ್ಗೆ ಯಂಗ್ ಪೈನಿಯರ್ sports ಕ್ಲಬ್ ಅಂತೇಳಿ ಗಾಂಧಿ ಗ್ರೌಂಡ್ ವಿಜಯನಗರಲ್ಲಿದೆ. ಅಲ್ಲಿ ಕೋಚು ಕುಮಾರ್ ಅವ್ರು ನೋಡಿ, ಇಲ್ಲ ಈ ಖೋಖೋದಲ್ಲಿ ತುಂಬ ಹಾಗೆ ಹೋಗ್ಬೋದು, ಮುಂದೆ ಲೈಫ್ ಇದೆ, ನೀನು ತುಂಬ ಚೆನ್ನಾಗಿದೆ ಗೇಮು, ಸ್ಕೂಲ್ ಆದಮೇಲೆ ನೀನು ಬಿಡಬೇಡ, ನಾವು ನಿನ್ನ ನೋಡ್ಕೊತೀವಿ, ಸೊ ಇಲ್ಲಿಗೆ ಸೇರ್ಕೊ ಅಂತ ಹೇಳಿದ್ರು. ಸೊ ಅದೇ ಆ ಪ್ಯಾಷನ್ ಮೇಡಮ್, ನನಗೆ ಯಾವ sports ಮೇಲೆ ಅಷ್ಟು ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ. ಈವನ್ ನಾನು ರನ್ನಿಂಗಲ್ಲಿ ಕ್ವಾಲಿಫೈ ಆಗಿದ್ದೆ, ನಾನು ಅಟೆಂಡೇ ಮಾಡ್ತಿರ್ಲಿಲ್ಲ. ಸರ್ ಬೈತಿದ್ರು, ಇಲ್ಲ ಇದರಲ್ಲೂ ಫ್ಯೂಚರ್ ಇದೆ khokho, ನಾನು ಓಕೆ ನಮ್ಮ ಸ್ಕೂಲಲ್ಲಿ ಇತ್ತು, ನಿನ್ನ ಪ್ಯಾಷನಿಗೆ ಸೇರಿಸಿದೆ, ಬಟ್ ಅಥ್ಲೆಟಿಕ್ಸ್ ಮಾಡು, ಅಥ್ಲೆಟಿಕ್ಸಲ್ಲಿ ಫ್ಯೂಚರ್ ಇದೆ
ಅಂದರೆ ರಾಷ್ಟ್ರ ಮಟ್ಟದಲ್ಲಿ ನೀವು ಮಿಂಚ್ಬೋದು ಅನ್ನುವ ಒಂದು ಸಲಹೆ ಆ ಸಿಚುವೇಶನ್ ಆಗಿ ಇತ್ತಲ್ಲ ಆವಾಗ.
ಕೊಡ್ತಿದ್ರು ಸರ್ ಅಥ್ಲೆಟಿಕ್ಸ್. ಹೌದು, ಅಥ್ಲೆಟಿಕ್ಸ್ಗೆ ಮ್ಯಾಮ್ ಯಾವಾಗಲೂ ಸ್ಕೋಪ್ ಇತ್ತು.
ಹೌದು ಹೌದು.
ಬಟ್ ಆದರೂ ನಾನು ಎಲ್ಲ ಓವರ್ಕಮ್ ಮಾಡಿ, ಇಲ್ಲ ನಾನು ಖೋಖೋದಲ್ಲೇ ಏನಾದರೂ ಮಾಡಬೇಕು, ಯಾಕಂದರೆ ನಂಗೆ ತುಂಬ ಆಡ್ಕೊತಿದ್ರು ಮ್ಯಾಮ್. ಅಂದರೆ ನನಗೆ ಈಗಲೂ ನೆನಪಿದೆ, khokho ತಗೊಂಡಿದ್ದಾನೆ ನಮ್ಮ ಪೇರೆಂಟ್ಸಲ್ಲೇ ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಫ್ಯಾಮಿಲಿಲೆಲ್ಲ ಏನು ಇದ್ರಲ್ಲಿ ಸಾಧನೆ ಮಾಡಲ್ಲ, ಇದ್ರಲ್ಲಿ ಆಗಲ್ಲ, ಈ sports ಗೌರ್ಮೆಂಟಲ್ಲಿ ಏನು ಫೋಕಸ್ ಕೊಡ್ತಾರೆ, ಅಟ್ಲೀಸ್ಟ್ ಅಥ್ಲೆಟಿಕ್ಸಲ್ಲಿ ಸರ್ ಹೇಳಿದ್ರು ಅವ್ನು ಕೇಳ್ತಿಲ್ಲ ಅಂತೇಳಿ ಫ್ರೆಂಡ್ಸೇ ಹೇಳಿದ್ರು.
ಏನ್ ಮಾಡ್ತಾರೆ ಅನ್ನುವಂಥದ್ದು, ಏನು ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋ ಒಂದು ಪ್ರಶ್ನೆ ಬರುತ್ತಲ್ಲ.
ನಾನು ಯಾವುದಕ್ಕೂ ಹೋಗ್ತಿರ್ಲಿಲ್ಲ, ಇದ್ರ ಮೇಲೆ ನಂಬಿಕೆ ಇಟ್ಟೆ, ನಾನು ಇದಕ್ಕೋಸ್ಕರ ನನ್ನ ಜೀವನನೇ ಮುಡಿಪಾಗಿಟ್ಟೆ. ಸೊ ಇವತ್ತು
ನೀವೇನೋ ನಂಬಿಕೆ ಇಟ್ರಿ ಅಂದ್ರೆ ನೀವು ಮಾಡಿದ ಆಯ್ಕೆ ನಿಮ್ಮ ತಂದೆ ತಾಯಿ ಅವರಿಗೆ ಅಷ್ಟೇ ಖುಷಿ ಕೊಟ್ಟಿತ್ತ?
ತಂದೆ ತಾಯಿ ಮ್ಯಾಮ್, ಯಾಕಂದರೆ ಅಮ್ಮ ಮನೇಲೇ ಇರ್ತಾರೆ. ಸೊ ಅಮ್ಮಂಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ, ಅವನು ಓದಬೇಕಿತ್ತು, ನಾವು bengaluru ಲ್ಲಿ ಇರೋದು ಬಂದಿದ್ದೇನಕ್ಕೆ, ಮಕ್ಕಳು ಓದಿ ಒಂದು ಹಂತಕ್ಕೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ. ತಂದೆಗೆ ಭಯ ಇತ್ತು. ತಂದೆಗೆ ನಮ್ಮ ಕೋಚ್ ಅಂದರೆ ಕುಮಾರ್ ಅವರು, ಯಂಗ್ ಪೈನರ್ sports ಕ್ಲಬ್ ಅವರು, ಮಾದೇಶ್ ಸರ್ ಹತ್ರ ಅವ್ರು ಕನ್ವಿನ್ಸ್ ಮಾಡಿದ್ರು. ಬಟ್ ಕೋಚ್ ಕುಮಾರ್ ಅವ್ರು ಒಪ್ಸಿ, ಇಲ್ಲ khokho ಕಂಟಿನ್ಯೂ ಮಾಡಿಸಿ, ನಾವು ನೋಡ್ಕೊತೀವಿ, ಅವ್ನ ಎಜುಕೇಷನ್ ಏನೇ ಇರಲಿ ಅವ್ನು ಮಾಡ್ತಾನೆ, ಚೆನ್ನಾಗಿರ್ತಾನೆ, ನೀವು ಅದೇ ಕಾರಣಕ್ಕೂ ಹೆದರಬೇಡಿ ಅಂತೇಳಿ ಅವರು ಒಪ್ಸಿ ಕನ್ವಿನ್ಸ್ ಮಾಡಿದ್ರು. ಬಟ್ ತುಂಬ ಹೆದರುತ್ತಿದ್ರು ಮ್ಯಾಮ್ ಪೇರೆಂಟ್ಸು. ಸ್ಕೂಲ್ ಟೈಮಲ್ಲಿ ಎಲ್ಲಿ ಎಜುಕೇಷನ್ ಡ್ರಾಪ್ ಔಟ್ ಆಗ್ಬಿಡುತ್ತೆ, ಎಕ್ಸ್ಟ್ರಾ ಓದೋದು ಟ್ಯೂಷನ್ ಇದೆಲ್ಲ ಅವಶ್ಯಕತೆ ಇರಲಿಲ್ಲ. ಬಟ್ ಕ್ಲಾಸಲ್ಲಿ ಏನೇ ಮೇಡಮ್ ಏನೇ ಕ್ಲಾಸಸ್ ಮಾಡಿದ್ರು ಅದೆಲ್ಲ ನನಗೆ ಗ್ಲಾನ್ಸ್ ಮಾಡ್ಕೊತಿದ್ದೆ, ನನಗೆ ಅರ್ಥ ಆಗ್ತಿತ್ತು, ಇಷ್ಟೇ ಸಾಕು. ನನಗೆ ಒಂದು ಫಸ್ಟ್ ಕ್ಲಾಸ್ ಎಷ್ಟು ಬೇಕು, ಈಗ ನಾನು 10th second PUCಲಿ first class ma'am, ನನಗೆ ಅಷ್ಟೇ ಖುಷಿ ಇತ್ತು. ಬಟ್ ತಂದೆ ತಾಯಿಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು, ಹಂಗಾಗಿ ಎದುರುತ್ತಿದ್ರು. ಅಂದರೆ ಏನಾಗ್ತಿತ್ತು ಅಂದರೆ ಸ್ಕೂಲ್ ಈಗ 9 o'clock school, ನಾನು 9:30 ಇದ್ರೆ ನಾನು 7:30ಗೆ ಹೋಗಿ khokho ಆಡ್ತಿದ್ದೆ. ವೈಟ್ ಶರ್ಟ್ ಬೇರೆ, ಬರೋಷ್ಟಲ್ಲಿ ಫುಲ್ಲು ಮಣ್ಣಾಗ್ತಿತ್ತು. 3:30ಗೆ ಪ್ರಾಕ್ಟೀಸ್ ಇರುತ್ತೆ ಸಂಜೆ ಸ್ಕೂಲ್ ಬಿಟ್ಮೇಲೆ ಸರ್, ಬಟ್ ಆದರೂ ಬೆಳಗ್ಗೆ ಆಡ್ತಿದ್ದೆ, ಸಂಡೇನೂ ಹೋಗ್ತಿದ್ವಿ. ಸೊ ಈಗ ಮನೇಲಿ ಓದೋದೇ ಇಲ್ಲವಲ್ಲ ಹೇಗೆ ಮುಂದೆ ಅಂತೇಳಿ ಮನೇಲಿ ಅಪೋಸ್ ಮಾಡ್ತಿದ್ರು ಸ್ಟಾರ್ಟಿಂಗು. ಬಟ್ ಅದಾದಮೇಲೆ ಎಲ್ಲ ಕೋಚಸ್ಗಳು ಈ ಥರ.
ಒಂದ್ಸರಿ ನೀವು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಬಹುಶಃ ಅವರಿಗೂ ಅರ್ಥ ಆಯ್ತು ಕಾಣ್ತದೆ ಮಗನಲ್ಲಿ ಕ್ರೀಡೆಯಲ್ಲಿ ಪ್ರತಿಭೆ ಇದೆ ಅನ್ನುವಂಥದ್ದು.
ಹೌದೌದು ಮ್ಯಾಮ್. 2017ರಲ್ಲಿ ಅದ್ರ ಪ್ರೀವಿಯಸ್ 2 years ನಾನು ಬಿಟ್ಟಿದ್ದೆ. 10th ಎಲ್ಲ ಆಯಿತು, ಕುಮಾರ್ ಸರ್ ಇದೆಲ್ಲ ಕನ್ವಿನ್ಸ್ ಮಾಡಿದ್ರು. ಮನೇಲಿ ಸ್ವಲ್ಪ ಇದಿರಲಿಲ್ಲ. ಆಮೇಲೆ ಇಲ್ಲಿ ಏರಿಯಾದಲ್ಲಿ ಮನೆ ಮೇಲೆ ಖಾಲಿ ಮಾಡಿಸಿದ್ರು ನಮಗೆ, ತಂದೆ ಇಲ್ಲಿಂದ RR ನಗರ್ಗೆ ಹೋಗೋಣ ಅಂತೇಳಿ, ಯಾಕಂದರೆ ಫ್ರೆಂಡ್ ಜೊತೆ ಸೇರಿ PU ಎಲ್ಲ ಹಾಳು ಮಾಡ್ಕೊತಾನೆ, ಅವ್ರಿಗೆ ಇನ್ನೂ ನಂಬಿಕೆ ಇರಲಿಲ್ಲ ನಾ 10th ಆದಮೇಲೆ ಹೇಗೆ, ಯಾಕಂದರೆ ಒಂದು ನ್ಯಾಷನಲ್ ಸಹಿತ ಆದಮೇಲೆ 9th 10thಲ್ಲಿ ಯಾವುದು ನ್ಯಾಷನಲ್ಸ್ ಆಡೋಕ್ಕಾಗಲಿಲ್ಲ, ಎಜುಕೇಷನ್ ಎಜುಕೇಷನ್ ಅಂದ್ಕೊಂಡು ಮನೇಲಿ.
ಹೌದು.
ಬಟ್ ನಾನು khokho ಆಡ್ತಾನೆ ಇದ್ದೆ. But first PUC second PUCಲಿ drop out ಮಾಡಿದ್ದೆ, ಅಂದರೆ ಜಸ್ಟ್ ಪ್ರಾಕ್ಟೀಸ್ ಮಾಡ್ಕೊತಿದ್ದೆ, ಬಟ್ ಅಷ್ಟಾಗಿ ಕಾಂಪಿಟೇಷನ್ಗೆ ಹೋಗ್ತಿರ್ಲಿಲ್ಲ. ಬಟ್ ಅದಾದಮೇಲೆ ಕುಮಾರ್ ಸರ್ ಅವರು ಬಿಡಲಿಲ್ಲ.
ಏನ್ ತಗೊಂಡ್ರಿ ನೀವು PUCಯಲ್ಲಿ?
ಕಾಮರ್ಸ್ ತೊಗೊಂಡು ಕೋಚು ಕೂಡ ಬಿಡ್ತಾ ಇರಲಿಲ್ಲ, ಅವರು ಹಿಂದೆನೇ ಬಿದ್ದು ಇಲ್ಲ ನೀನು ಏನಾದ್ರು ಸಾಧನೆ ಮಾಡ್ತೀಯ ಅಂತ ಮತ್ತೆ ಅವರೇ ಕರ್ಕೊಂಡು ಹೋಗಿ ಸೆಕೆಂಡ್ PUCಲಿ ಎಕ್ಸಾಮ್ ಇದ್ರೂ ಕೂಡ ನಾನು khokho ಪ್ರಾಕ್ಟೀಸ್ ಮಾಡ್ಕೊಂಡು ಎಕ್ಸಾಮ್ ಬರೆದು ಅಲ್ಲೂ ಪಾಸ್ ಆದೆ. ಅದಾದಮೇಲೆ ಫಸ್ಟ್ ಇಯರ್ ಡಿಗ್ರಿಲಿ ಮಹಾರಾಷ್ಟ್ರದ್ದು ನ್ಯಾಷನಲ್ ಸಿಗುತ್ತೆ. ಅದೇ ಫಸ್ಟ್ ಟೈಮ್ ಹೇಗೆ ಅಂದರೆ ಹೇಳಿದ್ರೆ ಮ್ಯಾಮ್, ನಾನು ರೀಸೆಂಟಾಗಿ ಹೇಳಿದೆ, ನನಗೆ 2015 ಫಸ್ಟ್ ಟೈಮ್ ಜೂನಿಯರ್ಸ್ ನ್ಯಾಷನಲ್ಸ್ಗೆ ಹೋದಾಗ ನಾನು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದ್ರು, ನಂಗೆ ಸೆಲೆಕ್ಷನ್ ಸಿಗಲ್ಲ ಕಾರಣಾಂತರಗಳಿಂದ. ಸೊ ಅದು ನಾನು ಸಿಕ್ಕಾಪಟ್ಟೆನೇ ಡಿಸಪಾಯಿಂಟ್ ಆಗಿದ್ದೆ. ನಾನು ಹತ್ಕೊಂಡು ಮನೆಗೆ ಬಂದಿದ್ದೆ, ನಾನು ಇದಕ್ಕೆ sports ಆಡಲ್ಲ, ನಾನು ಅದಕ್ಕೆ ಒಂದು ವರ್ಷ ಬಿಟ್ಟಿದ್ದಿದ್ದು, ಸ್ಪೋರ್ಟ್ಸಲ್ಲಿ ಇಷ್ಟೊಂದೆಲ್ಲ ನಾನು ಮಾಡ್ತೀನಿ, ನನಗೇನು ಸಿಗಲ್ಲ ಹಾಗೆ ಅಂತ ನಮ್ಮ ಕೋಚ್ ಹತ್ರ ಹೇಳಿ. ಬಟ್ ನಾನು ಅವಾಗ ಏನಂದರೆ ಫುಲ್ಲು ರೆಕಗ್ನೈಸ್ ಪ್ಲೇಯರ್ ಥರ ಇದ್ದೆ, ಎಲ್ರಿಗಿಂತನೂ ಒಬ್ಬ ರೆಕಗ್ನೈಸ್ ಪ್ಲೇಯರ್. ನನ್ನ ಕ್ಯಾಂಪಲ್ಲೆಲ್ಲ ಫಸ್ಟ್ ಎಂಟ್ರಿ ಆಡಿಸ್ತಿದ್ರು. ಸೊ ಈ ಥರ ಇದ್ದಿದ್ದ ನನಗೆ ಸಡನ್ನಾಗಿ ಯಾಕೆ ಸೆಲೆಕ್ಷನ್ ಕೊಡಲಿಲ್ಲ ಅಂತೇಳೋದು ನಂಗೆ ಸಿಕ್ಕಾಪಟ್ಟೆ ನಾನು ಹರ್ಟಾಗಿ ವಾಪಸ್ ಬಂದಿದ್ದೆ ದಾವಣಗೆರೆಯಿಂದ. ಸೊ ಆ ಟೈಮಲ್ಲಿ ಕೋಚ್ ಇಲ್ಲ, ನೀನು ಈ ಥರ ಇದ್ರೆ ಆಗಲ್ಲ, ನೀನು ಸ್ಟೇಟ್ಗೆ ಫಸ್ಟ್ ಒಬ್ಬ ಹೆಂಗಿರ್ಬೇಕಂದ್ರೆ ಬೆಸ್ಟ್ ಪ್ಲೇಯರು, ನೀನು ಕೊಡದೆ ಅವ್ರಿಗೆ ಇರೋಕ್ಕೆ ಆಗಲ್ಲ.
They cannot neglect you ಅನ್ನುವಂಥದ್ದು.
ಆ ಥರ ನೀನು ಪ್ಲೇಯರ್ ಆಗಬೇಕು, ಸ್ಟೇಟ್ಗೆ ಫಸ್ಟ್ ನಂಬರ್ 1 ಆಗಬೇಕು ಅನ್ನೋ ಚಾಲೆಂಜ್ ತಗೋ. ಈ ಥರ ಹತ್ಕೊಂಡು ಕುತ್ಕೊಂಡ್ರೆ ನೀನು ಬಿಟ್ಬಿಡ್ತೀನಿ ಇಷ್ಟಕ್ಕೆ ಅಂದರೆ ಆಗಲ್ಲ. ಲೈಫಲ್ಲಿ ಇದೆಲ್ಲ ಬರುತ್ತೆ ಸಿಚುವೇಶನು, ದೇವ್ರು ನಿಮ್ಮನ್ನೆಲ್ಲ ಪರೀಕ್ಷೆ ಮಾಡೋದು. ನೀನು ಇದನ್ನು ಮೆಟ್ಟು ನಿಂತರೆ ನಾನಿದ್ದೀನಿ, ನನ್ನ ನಂಬು, ನೀನು ಮುಂದೆ ಒಂದಿನ ಎಲ್ಲರೂ ಹೋಗ್ತೀಯ, ನಿನ್ನ ಗೇಮ್ ನಾನು ನೋಡಿದ್ದೀನಿ, ನಿನ್ನಲ್ಲಿ ಎಕ್ಸ್ಟ್ರಾ ಟ್ಯಾಲೆಂಟ್ ಇದೆ. ನಾನು ಯಾಕಂದರೆ ಅವರು ತುಂಬ ವರ್ಷದಿಂದ ಪ್ಲೇಯರ್ ಮ್ಯಾಮ್, ಅವರೆಲ್ಲ ಥರನೂ ನೋಡ್ಕೊಂಬಂದಿದ್ದಾರೆ. ಎಲ್ಲರೂ ಯಾರ ಹತ್ರ ಇಲ್ದಿರೋ ಟ್ಯಾಲೆಂಟ್ ನಿನ್ನ ಹತ್ರ ಇದೆ, ನನ್ನ ನಂಬು, ನೀನು ಏನಾರು ಅಚೀವ್ಮೆಂಟ್ ಮಾಡ್ತೀಯಾ ಅಂತೇಳಿ.
ಸರಿ, ಅವರು ಹೇಳಿದ ಮಾತುಗಳು ಎಷ್ಟು ನಿಜವಾದವು ನೋಡಿ.
ಹೌದು ಮ್ಯಾಮ್.
ಅಲ್ಲಿ ಮಹಾರಾಷ್ಟ್ರದಲ್ಲಿ ಆ ಮೊದಲನ ಕಂಚಿನ ಪದಕ ಸಿಕ್ಕಿತಲ್ವಾ ರಾಷ್ಟ್ರಮಟ್ಟದಲ್ಲಿ?
ಹೌದು, ಅದೇ ಮ್ಯಾಮ್. ಇದೆಲ್ಲ ಸಿಚುವೇಶನ್ ಆದಮೇಲೆ ನನಗೆ ಡೈರೆಕ್ಟ್ ಕಾಲ್ ಬರುತ್ತೆ. ನಾನು ಕೋಚ್ ಮಾತು ಕೇಳಿ ಫುಲ್ ಪ್ರಾಕ್ಟೀಸ್ ಮಾಡ್ತಿದ್ದೆ. 1 ಇಯರ್ ಏನೂ ಟೂರ್ನಿಮೆಂಟ್ ಇಲ್ಲ.
Play you need to have a team ಅಲ್ವಾ? ಅದು ಎಲ್ಲಿ ಇರ್ತಿತ್ತು?
ಹೌದೌದು, ಇದೆ. ನಮ್ದು ಯಂಗ್ ಪೈನರ್ sports ಕ್ಲಬ್ ಅಂತ ವಿಜಯನಗರಲ್ಲಿದೆ ಮ್ಯಾಮ್.
ಓಕೆ, ಹಾಂ.
ಎಲ್ಲ ಮಕ್ಕಳು ಬರ್ತಾರೆ ನಮ್ಮಲ್ಲಿ, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಇದ್ದಾರೆ. ಸೊ ಎಲ್ಲ ನಮ್ದೊಂದು ಸಂಸ್ಥೆ ಇದೆ, ಅದು ಗೋಪಾಲಣ್ಣ ಅಂತೇಳಿ ನಮ್ಮ ಸೀನಿಯರ್. ಎಲ್ಲ ಮಕ್ಳಿಗೂ ಅಲ್ಲಿ ಯಾರಿಗೆ ನಮ್ಮ ಹತ್ರ ದುಡ್ಡು ಇಸ್ಕೊಳ್ಳಲ್ಲ, khokho ಬರೋರ್ಗೆ ಪ್ರತಿಯೊಬ್ಬರಿಗೂ khokho ಕಲಿಸ್ತಾರೆ. ಸೊ ಆ ಸಂಸ್ಥೆ ಅಂದರೆ ಅಲ್ಲಿಂದ ನಾವು ಮೋಟಿವೇಟ್ ಆಗಿದ್ದು. ಬೆಳಿಗ್ಗೆ ಅಷ್ಟೇ ಪ್ರಾಕ್ಟೀಸ್ ಮಾಡ್ತೀವಿ ಮ್ಯಾಮ್. ಈವ್ನಿಂಗ್ ಟೈಮಲ್ಲಿ ಬಂದು ನಾವು ಟೀಮ್ ಪ್ಲೇಯರ್ ಜೊತೆಗೆ ಅಂದರೆ ಕೂತು ಎಲ್ಲರ ಜೊತೆ ಆಡ್ತೀವಿ. ಮಾರ್ನಿಂಗ್ ನಮ್ಮ ಇಂಡಿವಿಜುವಲು. ಸೊ ಈ ಥರ ಮಾಡ್ಬೇಕಾದ್ರೆ ಡೈರೆಕ್ಟ್ ಕಾಲ್ ಬರುತ್ತೆ, ನಿಂಗೆ ಹಿಂಗೆ ನ್ಯಾಷನಲ್ಸ್ ಕೊಟ್ಟಿದ್ದೀವಿ, ಡೈರೆಕ್ಟಾಗಿ ಬನ್ನಿ ಅಂತೇಳಿ.
ಓ, ಡೈರೆಕ್ಟ್ ಸೆಲೆಕ್ಷನ್ ಆಯಿತಾ?
ಹಾಂ ಹೌದು, ಅದು ಡೈರೆಕ್ಟ್ ಯಾಕೆ ಕೊಡಲ್ಲ, ಕೊಡ್ತಿರ್ಲಿಲ್ಲ.
ಏನು ಸೆಲೆಕ್ಷನ್ ಕೊಡಲಿಲ್ಲ?
ಬಟ್ ಫಸ್ಟ್ ಟೈಮ್ ನನಗೆ ಫೋನ್ ಕಾಲ್ ಬರುತ್ತೆ, ಗೌತಮ್ಗೆ ಹಿಂಗೆ ಸೆಲೆಕ್ಷನ್ ಕೊಟ್ಟಿದ್ದೀವಿ ಅಂದರೆ ಅವ್ರಿಗೂ ಅನ್ನಿಸ್ತು.
ಹಾಂ.
ನಾನು ಹತ್ಕೊಂಡು ಬಂದಿದ್ದೆ ಅವ್ರ ಮುಂದೆನೇ ಹೇಳಿ. ಹಾಗಾಗಿ ಎಷ್ಟೋ ಜನ ಬೇಡ ಅವನಲ್ಲಿ ಟ್ಯಾಲೆಂಟ್ ಇದೆ ಅಂತೇಳಿ ಅಲ್ಲಿ ನಮ್ಮ ಅಸೋಸಿಯೇಷನಲ್ಲಿ ಕೆಲವರು ಹೇಳಿ ಕೊಡಿಸಿದ್ರು. ಆ ಫಸ್ಟು ನ್ಯಾಷನಲ್ಸೇ ನನಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಸಹಜ ಎಲ್ಲ ಸೀನಿಯರ್ಸ್ ಪ್ಲೇಯರ್ಸು ಮುಂಚೆನೂ ನನ್ನ ಫಸ್ಟ್ ಎಂಟ್ರಿ, ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಫಸ್ಟ್ ಎಂಟ್ರಿ ಮ್ಯಾಮ್. ನಾನು ವರ್ಲ್ಡ್ ಕಪ್ವರೆಗೂ 17-18 ಇನ್ ಬಿಟ್ವೀನು.
ವಯಸ್ಸೆಷ್ಟು ಆಗ ನಿಮಗೆ? ಹ್ಞೂ,
ಸೊ ಯಂಗ್ ಏಜಲ್ಲೇ ನನಗದು ಹೆಂಗಾಯ್ತು ಅಂದರೆ, ನಾನು ಫಸ್ಟ್ ಪ್ಲೇಯರಾಗಿ ಎಲ್ಲ ಸೀನಿಯರ್ಸ್ ಇದ್ದಾರೆ. ಸೊ ಅದೇ ಫಸ್ಟ್ ಎಂಟ್ರಿ. ನಾನು ಇವಾಗ ಕೆರಿಯರ್ ಸ್ಟಾರ್ಟ್ ಆದಾಗ ಮ್ಯಾಮ್ ಸ್ಕೂಲಿಂದನೂ ಫಸ್ಟ್ ಎಂಟ್ರಿ ಇದ್ದೆ, ಇವತ್ತು ವರ್ಲ್ಡ್ ಕಪ್ಪಲ್ಲೂ ನಾನು ಅದೇ ಫಸ್ಟ್ ಎಂಟ್ರಿಯಲ್ಲೇ ಇದ್ದೀನಿ. ಅದೊಂದು ನನ್ನ ಜಾಗ ನಾನು ಎಲ್ಲೂ ಬಿಟ್ಕೊಟ್ಟಿಲ್ಲ, ಅದೊಂದು ನನ್ನ ಕನಸಿತ್ತು.
ಮಾಡಿದಿರಿ,
ನಾನು ಯಾವುದೇ ಹಂತಕ್ಕೆ ಹೋದರೂ ನಾನು ಫಸ್ಟಲ್ಲೇ ಇರಬೇಕು, ಫಸ್ಟ್ ಎಂಟ್ರಿ ಪ್ಲೇಯರ್ ಅಂದರೆ ಹಾಂ ಅದು ಬೆಸ್ಟ್ ಪ್ಲೇಯರ್ ಅಂತೇಳಿ.
ಬಿಟ್ಕೊಡ್ಬಾರ್ದು.
ಈಗ ನಾನು ಫಸ್ಟ್ ಎಂಟ್ರಿ ಇದ್ದೀನಿ ಅಂದರೆ ಅವ್ನು ಬೆಸ್ಟ್ ಡಿಫೆಂಡ್ರು ಇಂಡಿಯಾಗೆ, ಆ ಥರ ಕರ್ನಾಟಕಕ್ಕೆ. ಸೊ ಈ ಥರ ಫಸ್ಟ್ ಎಂಟ್ರಿಯಾಗಿ ಆಡ್ತಿದ್ದೆ. ಸೊ ಫಸ್ಟ್ ನ್ಯಾಷನಲ್ಸಲ್ಲಿ ಕಂಚಿನ ಪದಕ ತೊಗೊಂಡೆ ಸೀನಿಯರ್ಸಲ್ಲಿ. ಆ ಮೆಡಲ್ಲು ಅಲ್ಲಿ ಪರ್ಫಾರ್ಮೆನ್ಸ್ ಮೇಲೆ ನನಗೆ ಇಂಡಿಯಾ ಸಿಕ್ತು. ನನಗಿಂತ ಮುಂಚೆ 5-6 ವರ್ಷದಿಂದ ಆಡ್ತಿರೋ ಸೀನಿಯರ್ಸ್ ಎಲ್ಲ ಇದ್ದಾರೆ, ಅವ್ರಿಗೆಲ್ಲ ಬಿಟ್ಟು ನನ್ನ ಟ್ಯಾಲೆಂಟ್ಗೋಸ್ಕರ ನನಗೆ ಇಂಡಿಯಾ ಸಿಕ್ತು. ಸೊ ಅದು ಇನ್ನೂ ನನಗೆ khokho ಯಾವುದೇ ಕಾರಣಕ್ಕೂ ಬಿಡಲೇಬಾರ್ದು ಅಂತೇಳಿ ನನಗೆ ತುಂಬ ಮೋಟಿವೇಟ್ ಮಾಡ್ತು ಆ ಸಿಚುವೇಶನ್.
ಈ ವಿಶ್ವಕಪ್ಗೆ ಸೆಲೆಕ್ಷನ್ ಹೇಗೆ ನಡೆಯಿತು? ಕರ್ನಾಟಕದಿಂದ ಆಯ್ಕೆ ಆದವರು ನೀವೊಬ್ಬರೇ. ಸೊ ಇದು ಸೆಲೆಕ್ಷನ್ ಹೇಗಾಯಿತು?
ಮ್ಯಾಮ್, ಇದು ನಮಗೆ ಸೀನಿಯರ್ ನ್ಯಾಷನಲ್ಸ್ ನಡೆಯುತ್ತೆ ಎವ್ರಿ ಇಯರ್. ಸೊ ಅಲ್ಲಿ ನಮ್ದು ಕರ್ನಾಟಕ ಟೀಮ್ಗೆ ನಾವು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತೀವಿ, ಬೆಸ್ಟ್ ಪ್ಲೇಯರ್ಗಳನ್ನ ಕ್ಯಾಂಪಿಗೆ ತೊಗೊತಾರೆ. ನಮ್ದು ಹೇಗೆ ಅಂದರೆ ರೆಗ್ಯುಲರಲ್ಲಿ ನಾವು 1 in 3 ಅಲ್ಲಿ ಪ್ಲೇಸ್ಮೆಂಟ್ ಮಾಡ್ತಿದ್ವಿ. ಈಗ ಹೇಗೆ ಅಂದರೆ ಅಲ್ಟಿಮೇಟ್ khokho ಯಾವಾಗ ನಮ್ಮ ಫ್ರಾಂಚೈಸಿ ಲೀಗ್ ಆಯಿತು, ತುಂಬ ಟೀಮ್ಗಳು ಚೆನ್ನಾಗಾಗಿದೆ. ಇವಾಗ ಒಡಿಶಾ ಗೌರ್ಮೆಂಟು ಖೋಖೋಗೇನೆ ಅಂತಲೇ ಎಲ್ಲ ಸ್ಪೋರ್ಟ್ಸ್ಗೆ ಹೇಗೆ ಹಾಕಿ ಮೇಲೆ ತಂದರು, ಪ್ರತಿಯೊಂದು ಸ್ಪೋರ್ಟ್ಸ್ಗೂ ಇನ್ವೆಸ್ಟ್ ಮಾಡ್ತಿದ್ದಾರೆ ಇಯರ್ಲಿ.
ಫುಟ್ಬಾಲ್ ಮಾಡ್ತಾ ಇದ್ದಾರೆ, ಖೋಖೋ ಮಾಡ್ತಾ ಇದ್ದಾರೆ.
ಹೌದು, 10 ಕ್ರೋರ್ ಇನ್ವೆಸ್ಟ್ ಮ್ಯಾಮ್. ಖೋಖೋಗೂ ಕೂಡ 15 ಕ್ರೋರ್ ಇನ್ವೆಸ್ಟ್ ಮಾಡಿದ್ದಾರೆ, ಅದು ಫೆಡರೇಷನ್ಗೂ ಕೂಡ ಕೊಟ್ಟಿದ್ದಾರೆ ಆ ಗೌರ್ಮೆಂಟು.
ಎಸ್, ರೈಟ್.
ಸೊ ಈಗ ಇವರೆಲ್ಲ ಬಂದ ಮೇಲೆ ಲಾಸ್ಟ್ ಟೈಮು ಬಟ್ ನಾವು ಥರ್ಡ್ ಪ್ಲೇಸ್ ಮಾಡೋಕ್ಕಾಗಲಿಲ್ಲ, ಕ್ವಾರ್ಟರ್ ಫೈನಲಲ್ಲಿ ಮ್ಯಾಚ್ ಸೋತ್ವಿ. ಯಾಕಂದರೆ ಒಂದು ಅವರು ಕೂಡ ಟಫ್ ಟೀಮೇನೆ, ಅಂದರೆ ಆ ಬೇಸಿಸ್ ಮೇಲೆ ಮ್ಯಾಮ್ ನಮ್ಮ ಸೆಲೆಕ್ಷನ್ ಮಾಡ್ತಾರೆ. ಸೊ ನಮ್ಮ ಟೀಮಿಂದ ನಮ್ಮ ಕರ್ನಾಟಕದಿಂದ ಇಬ್ಬರು ಪ್ಲೇಯರ್ ಕ್ಯಾಂಪಲ್ಲಿದ್ವಿ ಹುಡುಗರಲ್ಲಿ. ಸೊ ಗರ್ಲ್ಸಿಂದ 4 ಜನ ಕ್ಯಾಂಪಲ್ಲಿದ್ದರು. ಸೊ ಇದರಲ್ಲಿ ಲಾಸ್ಟು 60-60 ಮೆಂಬರ್ ಓವರ್ ಆಲ್ ಇಂಡಿಯಾದಲ್ಲಿ 60 ಬಾಯ್ಸು 60 ವುಮೆನ್ ಇದ್ದರು. ಸೊ ಇದರಲ್ಲಿ 15 ಮೆಂಬರ್ಸ್ನ ಫೈನಲ್ 42 ಡೇಸ್ ಕ್ಯಾಂಪಲ್ಲಿ ಫೈನಲ್ ಟೀಮಾಗಿ ಸೆಲೆಕ್ಟ್ ಮಾಡಿದ್ರು ಮ್ಯಾಮ್.
ಫೈನಲ್ ಟೀಮ್ ಮೆಂಬರ್ಸ್ ಅಂತ ಹೇಳಿ. ತಂದೆ ತಾಯಿಯವರಿಗೆ ಈ ಥರ ನಿಮ್ಮನ್ನು ಸೆಲೆಕ್ಷನ್ ಆಗಿದೆ ಅಂತ ಹೇಳುವಾಗ ಬಹುಶಃ ಮಗ ಏನೋ ಮಾಡಲಿಕ್ಕೆ ಹೊರಟಿದ್ದಾನೆ, ಏನೋ ಸಾಧನೆ ಮಾಡಿದ್ದಾನೆ ಅಂತ ಹೇಳುವ ಖುಷಿ ನೀವು ಅವರ ಕಣ್ಣಲ್ಲಿ ಏನಾದರೂ ನೋಡಿದರೆ ಅದನ್ನು?
ಹೆಂಗಾಯ್ತು ಅಂದರೆ ಮ್ಯಾಮ್, ಅನೌನ್ಸ್ ಮಾಡಿ ಜಸ್ಟ್ ಲೈನಲ್ಲಿ ನಿಂತಿದ್ವಿ. ನಮಗೆ ಎಲ್ಲ ಪ್ರೆಸ್ ಕಾನ್ಫರೆನ್ಸಲ್ಲಿ ಅನೌನ್ಸ್ ಮಾಡೋಕ್ಕೆ ಕಾಯ್ತಾಯಿದ್ರು. ಸೊ ಆ ಟೈಮ್ಗೆ ಅಮ್ಮ ಕಾಲ್ ಮಾಡಿದ್ರು ತಕ್ಷಣ. ಅಮ್ಮಂಗೆ ಅದೇ ಹೇಳಿದೆ, ಈ ಥರ ಸೆಲೆಕ್ಷನ್ ಆಯಿತಾ, ವೆಯ್ಟ್ ಮಾಡ್ತಿದ್ದೀವಿ ಅಂದರು. ಹಾಂ ಅಮ್ಮ ಆಗಿದೆ ಅಂತಂದೆ. ಭಾಳ ಖುಷಿ ಪಟ್ಟರು. ಯಾಕಂದರೆ ನಾವು ಏನು ಇಲ್ಲದೇ ಈ ಹಂತಕ್ವರೆಗೂ ಬಂದಿದ್ದೀವಿ. ಇವತ್ತು ಮನೇಲೆಲ್ಲ ಪೇರೆಂಟ್ಸ್ಗೆಲ್ಲ ಹೆಮ್ಮೆ ಇದೆ ಮ್ಯಾಮ್, ತಂದೆ ತಾಯಿಗೆ ಇಬ್ರಿಗೂ ಹೆಮ್ಮೆ ಇದೆ. ಫ್ಯಾಮಿಲಿಲೆಲ್ಲ ನಮಗೆ ಸ್ವಲ್ಪ ಟಾಲರೇಟ್ ಮಾಡ್ತಿದ್ರು. ಬಟ್ ಇವಾಗ ನಾನು ಈ ಹಂತಕ್ಕೆಲ್ಲ ಬಂದಿರೋದ್ರಿಂದ ಅದೆಲ್ಲ ನನ್ನಿಂದ ಹೋಯ್ತಲ್ಲ, ಅದು ತುಂಬ ಖುಷಿ. ಇವಾಗ ತಂದೆಗೆ ಊರಲ್ಲೂ ಅಷ್ಟೇ ಮಾತಾಡ್ತಿರ್ಲಿಲ್ಲ, ಸ್ವಲ್ಪ ಎಲ್ಲ ಜಗಳ ಆಡ್ಕೊಂಡಿದ್ದವರು ಖುಷಿ ಪಡ್ತಾರೆ, ಮಗ ಊರಿಗೆ ಹೆಮ್ಮೆ ತಂದಿದ್ದಾನೆ, ಯಾಕೆ ನಮ್ಮ ಮೇಲೆಲ್ಲ ಹಿಂಗಿರೋದು, ಎಲ್ಲ ಚೆನ್ನಾಗಿರೋಣ ಅಂತೇಳಿ.
ಹೌದು.
ನಮ್ಮನ್ನ ಯಾರು ಮಾತಾಡ್ತಿರ್ಲಿಲ್ಲ, ಯಾಕೆ ತಂದೆ ಜೊತೆಗೆ ಯಾರು ಚೆನ್ನಾಗಿರಲಿಲ್ಲ ಅವರೆಲ್ಲ ಸೇರಿ ಇವಾಗ ಜೋರಾಗಿ ಫಂಕ್ಷನ್ ಮಾಡ್ತಿದ್ದಾರೆ. ಇದೆಲ್ಲ ಭಾಳ ಖುಷಿ,
ಸರಿ, ಒಂದು ಕಡೆ ಈಗ ದೇಸಿ ಕ್ರೀಡೆಗಳಂತ ಕಬಡ್ಡಿ ಅಥವಾ ಈ ಖೋಖೋಗೆ ಫ್ರಾಂಚೈಸಿ ಸಿಕ್ಕಿ ಈ ಒಂದು ಆಟ ಇಷ್ಟು ಬೇಗ ರಾಷ್ಟ್ರ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಗಮನ ಸೆಳೆದಿದೆ ಅಂದರೆ ತಪ್ಪಾಗಲ್ಲಲ್ವಾ?
ತುಂಬ ಚೆನ್ನಾಗಿದೆ ಮ್ಯಾಮ್. ಈಗ ನೋಡಿ, ಫ್ರಾಂಚೈಸಿ ಲೀಗೆಲ್ಲ ಏನಕ್ಕೆ ಮಾಡಬೇಕು ಅಂದರೆ ನಾವು ಅಟ್ರಾಕ್ಷನ್ ಅಂದರೆ ಜನಕ್ಕೆ ನಾವು ರೀಚ್ ಆಗ್ಬೋದು ಅಂತಂದರೆ, ಇವಾಗ ನಾರ್ಮಲ್ ಕ್ರಿಕೆಟ್ಗಿಂತ IPL ಜನ ಜಾಸ್ತಿ ಕ್ಲೋಸ್ ಆಗ್ತಾರೆ. ಸೊ ನಾವಿವಾಗ RCB ಅಂದರೆ ನಮಗೆಲ್ಲ ತುಂಬ ಖುಷಿ. ಈಗ ಬೇರೆ ಟೀಮಲ್ಲಿ ನೋಡೋದಕ್ಕಿಂತ ಬೇರೆ ಪ್ಲೇಯರ್ಸ್ನ ಕೂಡ ನಾವು ಖುಷಿ ಪಡ್ತೀವಿ. ಸೊ ಈಗ ನಾವು ಫ್ರಾಂಚೈಸಿ ಲೀಗ್ ಆಡೋದ್ರಿಂದ ನಮ್ಮ ಕರ್ನಾಟಕ ಅಲ್ಲದೆ ಒಡಿಸಾದವ್ರು ನಮ್ಮನ್ನ ಇಷ್ಟಪಡ್ತಾರೆ. ಸೊ ನಾವು
ಸೊ ನೀವೀಗ ಫ್ರಾಂಚೈಸಿಯಲ್ಲಿ ನೀವು ಆಡೋದು ಒಡಿಶಾ ಟೀಮ್ ಜೊತೆ, ಕರ್ನಾಟಕದ ಟೀಮ್ ಜೊತೆ ಆಗಲಿಲ್ಲ.
ಹೌದು ಮ್ಯಾಮ್, ಕರ್ನಾಟಕ ಫ್ರಾಂಚೈಸಿ ಯಾರು ತೊಗೊಂಡಿಲ್ಲ ಮ್ಯಾಮ್.
ಓಕೆ.
ಈಗ 6 ಟೀಮ್ಸ್ ಇದೆ ಅಷ್ಟೇ ಜಸ್ಟ್.
ಅಂದರೆ 2022ರಲ್ಲಿ ಪ್ರಾರಂಭ ಆಯಿತು ಮಾತ್ರ ಅಂತ ಕಾಣುತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಕಬಡ್ಡಿಯಾಗೆ ಈ ಖೋಖೋವನ್ನೇ ನೋಡುವ ಸಾಧ್ಯತೆಗಳನ್ನು ನಾವು ಎದುರು ಖಂಡಿತ ನೋಡ್ಬೋದು <laughs> ಅಲ್ವಾ?
ಹಾಂ ಹೌದೌದು ಹೌದು ಮ್ಯಾಮ್, ಇದೆ ತುಂಬ ಫ್ರಾಂಚೈಸಿಗಳು ಬಂದಿದ್ದಾರೆ. ಬೆಂಗಳೂರಿಗೂ ತುಂಬ ಜನ ಕೇಳಿದ್ದಾರೆ ಟೀಮು, ಬಟ್ ಅಲ್ಲಿ ಸರ್ಕಮ್ಟೆನ್ಸ್ ಸ್ವಲ್ಪ ಬೇರೆ ಇದೆ ಮ್ಯಾಮ್.
ಹ್ಮ್ ಹ್ಮ್. ಇತ್ತೀಚೆಗಿನ ವರ್ಷಗಳವರೆಗೆ ಖೋಖೋ ಬಗ್ಗೆ ಜಾಸ್ತಿ ಏನು ಮಾಹಿತಿ ಜನರಿಗೆ ಇರಲಿಲ್ಲ. ಆದರೆ ನಿಮಗೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ನೀವು ಖೋಖೋದಲ್ಲಿ ನೀವು ಮಾಡಿದ ಸಾಧನೆ ಮೇಲೆ ನಿಮಗೆ ಕೆಲಸ ಸಿಕ್ಕಿತು ಅಲ್ವಾ?
ಹ್ಞೂ ಹೌದು ಮ್ಯಾಮ್,
ನೌಕರಿ ಸಿಕ್ಕಿದ್ದರಿಂದ ಇದನ್ನು ಆಟವನ್ನೇ ನಾನು ಮುಂದುವರಿಸಿ ಹೋಗ್ಬೋದು ಎನ್ನುವ ಧೈರ್ಯ ಕೂಡ ನಿಮಗೆ ಬಂತು ಅಂತ ಹೇಳ್ಬಹುದಲ್ವಾ ನಾವು ಗೌತಮ್?
ಹೌದು ಮ್ಯಾಮ್, ಖಂಡಿತ. ಯಾಕಂದರೆ ಇದು ಒಂದು ಅಚೀವ್ಮೆಂಟ್ ಮಾಡಬೇಕಾದ್ರೆ ನಮ್ಮಲ್ಲಿ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಜಸ್ಟ್ ಎಜುಕೇಷನ್ ಮಾಡ್ಕೊಂಡು ಹೋಗ್ತಿರ್ತಾರಲ್ಲ, ಅವರಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ. ಯಾಕಂದರೆ ಎಜುಕೇಷನ್ ಆದಮೇಲೆ ಕೆಲಸ ಸಿಕ್ಕೇ ಸಿಗುತ್ತೆ.
ಆದರೆ ಮೊದಲೆಲ್ಲ ಈ ನ್ಯಾಷನಲ್ ಗೇಮ್ಸಲ್ಲಿ ಸ್ಪೋರ್ಟ್ಸ್ಗೆ ಸೆಲೆಕ್ಷನ್ ಇರ್ತಿರ್ಲಿಲ್ಲ, ಅದು ಇತ್ತೀಚೆಗೆ ಆದ ಒಂದು ಬೆಳವಣಿಗೆ.
ಬಟ್ ಹ್ಞೂ ನಮ್ಮಲ್ಲಿ ಇರಲಿಲ್ಲ ಮ್ಯಾಮ್, ಬಟ್ ಮಹಾರಾಷ್ಟ್ರದಲ್ಲೆಲ್ಲ ಇದೆ, ಆಂಧ್ರದಲ್ಲಿದೆ ರೈಲ್ವೇಸು, ಬಿಲಾಸ್ಪುರಲ್ಲಿದೆ. ಸೊ ಮಹಾರಾಷ್ಟ್ರದಲ್ಲಿ ವೆಸ್ಟರ್ನ್ ಸೆಂಟ್ರಲ್ ರೈಲ್ವೆ ಅಂತ ಎರಡು ಕಡೆ ಇತ್ತು, ಬಟ್ ನಾವು ಹೋಗ್ತಿರ್ಲಿಲ್ಲ.
ಅಲ್ಲ, ಇತ್ತು ಕಾಣ್ತದೆ ಬಹುಶಃ, ಆದರೂ ಸಹ ಚಾನ್ಸಸ್ ಬಹಳ ಕಡಿಮೆ, ಒಂದು ಎರಡು ಪ್ಲೇಯರ್ಸ್ಗೆ ಅವಕಾಶ ಸಿಗುತ್ತಿದೆ.
ಕಡಿಮೆ ಮ್ಯಾಮ್. ಹೌದು, ಅಲ್ಲಿರೋ ಪ್ಲೇಯರ್ಸೇ ತುಂಬ ಆಡ್ತಿದ್ರು, ನಮಗಿಂತ ಅವ್ರಿಗೆ ಚಾನ್ಸ್ ಸಿಗ್ತಿತ್ತು.
ಹೌದು,
ಬಟ್ ನಮ್ಮಲ್ಲೇ ಆಗಿದ್ದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಭಾಳ ಖುಷಿ ಆಯಿತು ಮ್ಯಾಮ್.
ಅವಕಾಶ.
ಎಲ್ಲ ಫ್ಯಾಮಿಲಿಲಿ ಅದೇ ಹೇಳ್ತಿದ್ದೆ ನೋಡಿ, khokho ತೊಗೊಂಡ ಹಾಗಾಗಿ ಸಿಕ್ಕಲಿಲ್ಲ, ಬೇರೆ ತೊಗೊಂಡಿದ್ರೆ ಸಿಗ್ತಿತ್ತು ಅಂತೇಳಿ ಅನ್ಸುತ್ತೆ.
ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ರಿ?
ಹಾಂ, ಪೋಸ್ಟಲ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತೀನಿ.
ಎಲ್ಲಿ? ಇಲ್ಲೇ bengaluru ಲ್ಲಿ?
ಹಾಂ ಮೇಡಮ್, bengaluru ನಲ್ಲಿದ್ದೀನಿ
ಸೊ ಮುಂದಿನ ದಿನಗಳಲ್ಲಿ ಖೋಖೋ ಯಾವ ಮಟ್ಟದಲ್ಲಿ ಬೆಳಿಬಹುದು ಅಂತ ಅನಿಸುತ್ತೆ ನಿಮಗೆ ಗೌತಮ್?
ಮ್ಯಾಮ್. ಖೋಖೋ ತುಂಬ ಎತ್ತರಕ್ಕಂತೂ ಹೋಗೇ ಹೋಗುತ್ತೆ ಮ್ಯಾಮ್. ಇವತ್ತು khokho ಈ ಹಂತದಲ್ಲಿ ಎಲ್ಲ ಎಕ್ಸ್ಪೆಕ್ಟೇಷನ್ ಮೀರಿ ದಾಟಿ ಇಲ್ಲಿವರೆಗೂ ನಿಂತ್ಕೊಂಡಿದೆ. ಸೊ ಅಂತ ಅಂದಮೇಲೆ ಇದಕ್ಕಿಂತ ಮೇಲೆ ಹೋಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದರೆ ಒಂದು ದೇಶ ಬೆಳೆಯಬೇಕಂದ್ರೆ sports ಬೆಳೆದ್ರೆ ಮಾತ್ರನೇ ಆ ದೇಶನೂ ಬೆಳೆಯೋಕ್ಕೆ ಸಾಧ್ಯ. ನಮ್ಮ ಸಂಪತ್ತು ಹೆಂಗಿದೆ, ದೇಶ ಹೆಂಗಿದೆ ಅಂತ ನಾವು ಇಡೀ ವರ್ಲ್ಡ್ಗೆ ತಲುಪಿಸ್ಬೋದು ಅಂದರೆ ಅದೊಂದು sports ಕಾಂಪಿಟೇಷನಲ್ಲಿ ಮಾತ್ರ. ಒಲಿಂಪಿಕ್ಸ್ ಮಾಡೋ ಮೇನ್ ಉದ್ದೇಶನೇ ಅದು, ನಮ್ಮ ದೇಶದ ಸಂಪತ್ತು, ನಮ್ಮ ಹಾಸ್ಪಿಟಾಲಿಟಿ, ನಾವು ಯಾವ ರೀತಿ ನಿಮ್ಮ ನಡ್ಸ್ಕೊತೀವಿ, ನಮ್ಮ ದೇಶ ಹೇಗಿದೆ ಅನ್ನೋದು ಪ್ರತಿಯೊಂದು ದೇಶಕ್ಕೆ ತಲುಪ್ಸೋಕ್ಕೂ ಅದೇನೆ. ಆಮೇಲೆ ಅದು ಎಷ್ಟು ಸಕ್ಸಸ್ ಆಗುತ್ತೆ ಅಷ್ಟು ಆರ್ಥಿಕವಾಗಿ ಹೆಸರು ಕೂಡ ಬರುತ್ತೆ ಮತ್ತು ಹಣ ಕೂಡ ಸಿಗತ್ತೆ.
ಹೆಸರು ಬರುತ್ತೆ. ಹೌದು. ಹ್ಮ್
ಸೊ ಹಾಗಾಗಿ ನಮ್ಮದು sports ಬೆಳಿಬೇಕಿತ್ತು. ಸೊ ನಮ್ಮ sports ಎಲ್ಲ ಥರ ಸ್ಪೋರ್ಟ್ಸ್ಗಿಂತನೂ ಮೇಲ್ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಆಸೆ. ಖಂಡಿತ ಆಲ್ರೆಡಿ ಸೆಕೆಂಡ್ ವರ್ಲ್ಡ್ ಕಪ್ ಕೂಡ ಇಂಗ್ಲೆಂಡಲ್ಲಿ ಅನೌನ್ಸ್ ಮಾಡಿದ್ದಾರೆ. ಸೊ 29 ಆಗುತ್ತೆ. ಬಿಫೋರ್ ಒಲಿಂಪಿಕ್ಸ್ ಮುಂಚೆ 3 ವರ್ಲ್ಡ್ ಕಪ್ ಆಗುತ್ತೆ. ನೆಕ್ಸ್ಟ್ ಬಂದು ಇಂಗ್ಲೆಂಡಲ್ಲಿ ಅಂತ ಅನೌನ್ಸ್ ಮಾಡಿದ್ದಾರೆ ಅಫಿಷಿಯಲ್ ಆಗಿ. ಸೋನಿ ಸ್ಪೋರ್ಟ್ಸ್ಗಿಂತ ಮ್ಯಾಮ್ ಸ್ಟಾರ್ ಸ್ಪೋರ್ಟ್ಸಲ್ಲಿ ಬಂದಾಗ ನಮ್ಗೆ ಎಷ್ಟಂದರೆ ಕ್ರಿಕೆಟ್ ಆದಮೇಲೆ ಹಾಕಿ ಆದಮೇಲೆ ಏನಾದ್ರು ಸ್ಟಾರ್ ಸ್ಪೋರ್ಟ್ಸಲ್ಲಿ ಅಂದರೆ ನಮ್ಮ khokho ಬಂದು ಅದು ನಮ್ಗೆ ಭಾಳ ಖುಷಿ. ನಮ್ಮ ಜೊತೆ ಟೆಸ್ಟ್ ಸೀರೀಸ್ ಇಂಗ್ಲೆಂಡ್ ಆಡ್ತಿದ್ರು, ಅವ್ರು ಅವಾಗ ಆಡ್ತಿರೋದಕ್ಕೂ ಇವಾಗ ಆಡ್ತಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಏನೇನು ಎಕ್ವಿಪ್ಮೆಂಟ್ ನಾವು ಸ್ಪೋರ್ಟ್ಸ್ಗೆ ಇವಾಗ ಮ್ಯಾಟ್ ಮೇಲೆ ಯೂಸ್ ಮಾಡ್ತೀವಿ ಅದನ್ನು ಪ್ರತಿಯೊಂದನ್ನು ಅವರು ಕೂಡ ತರಿಸ್ಕೊಂಡಿದ್ದಾರೆ ಮ್ಯಾಮ್. ಈವನ್ ನಮ್ಮಲ್ಲಿ ಸೌತ್ ಆಫ್ರಿಕಾದವ್ರ ಮ್ಯಾಚ್ ಯಾವಾಗ ಸೆಮಿಫೈನಲ್ ಆಯಿತು, ಅವ್ರು ಎಷ್ಟು ಕ್ಲೋಸ್ ಮ್ಯಾಚ್ ಆಗಿತ್ತು ಅಂದರೆ ಎಷ್ಟು ಖುಷಿಯಾಗಿ ಹೇಳಿದ್ರೆ ಅಂದರೆ ಆಲ್ರೆಡಿ ನಾನು ನಿಮ್ಮ ಫೆಡ್ರೇಷನಲ್ಲಿ ಮಾತಾಡಿದ್ದೀನಿ ಸರ್ ಹತ್ರ. ಸೊ ನಾವು ಕೂಡ ಸೌತ್ ಆಫ್ರಿಕಾಗೆ ಮ್ಯಾಟೆಲ್ಲ ತರಿಸ್ಕೊತಾ ಇದ್ದೀವಿ.
ಹ್ಮ್ ಹ್ಮ್
ಆಲ್ರೆಡಿ 50 ಸ್ಕೂಲಲ್ಲಿ ನಾವು ಖೋಖೋನ ಸ್ಕೂಲ್ ಗೇಮ್ಸಲ್ಲೆಲ್ಲ ಆ್ಯಡ್ ಮಾಡಿದ್ದೀವಿ. ಸೊ khokho ನೆಕ್ಸ್ಟ್ ವರ್ಲ್ಡ್ ಕಪ್ಗೆ ನಾವೇ ಗೆಲ್ತೀವಿ ಅನ್ನೋಷ್ಟು ಅವರು ಕಾನ್ಫಿಡೆನ್ಸು. ಆಮೇಲೆ ಪ್ರತಿಯೊಂದಕ್ಕೂ ನಮ್ಮವ್ರು ಸಪೋರ್ಟ್ ಇದ್ದಾರೆ ಮ್ಯಾಮ್. khokho ವರ್ಲ್ಡ್ ಕಪ್ ಬಂದಿದ್ದು ಕೂಡ ಅಷ್ಟೇ, ಪ್ರತಿಯೊಂದು ಟೀಮಲ್ಲಿ ಪ್ಲೇಯರ್ಸ್ಗೂ ರೂಲ್ಸ್ ಮಾಡಿದ್ರು. ಇಂಡಿಯನ್ ಆರ್ಗನನ್ಗಿಂತ ಅಲ್ಲಿ ಅವರೇ ಲೋಕಲ್ ಪ್ಲೇಯರ್ಸ್ 85% ಇರಬೇಕು. ಯಾಕಂದರೆ ಜನಕ್ಕೆ ಈಸಿಯಾಗಿ ಗೊತ್ತಾಗುತ್ತೆ, ನೀವೆಲ್ಲ ಇಂಡಿಯನ್ ನೇಮ್ ಅವ್ರನ್ನೇ ಕರ್ಕೊಬಂದರೆ ನೀವು ವರ್ಲ್ಡ್ ಕಪ್ ಮಾಡೋಕ್ಕೆ ಕರ್ಕೊಂಬಂದಿದ್ದಾರೆ ಅಂತೇಳಿ, ಈ ಥರ ಆಗಬಾರ್ದು ಅಂತೇಳಿ 10 ಇಯರ್ಸಿಂದ 2016ಇಂದ ಈ 25ವರೆಗೂ ಮ್ಯಾಮ್ ಪ್ರತಿ ಒಂದು ವರ್ಷಕ್ಕೂ ಅಲ್ಲೆಲ್ಲ ಹೋಗಿ ಪ್ರತಿಯೊಂದು ದೇಶದಲ್ಲಿ ಒಂದು ಟೂರ್ನಿಮೆಂಟ್ ಮಾಡಿ khokho ಕಲಿಸಿ, ಆಮೇಲೆ ನಮ್ಮ NAS ಮಾಡಿರ್ತಾರೆ ಕೋಚಸ್ಸು, ಅವ್ರನ್ನೆಲ್ಲ ಅಲ್ಲಿಗೆ ಕಳಿಸಿ ಒಂದೊಂದು ವರ್ಷ ಟ್ರೈನಿಂಗ್ ಕೊಟ್ಟು ಈ ಹಂತಕ್ಕೆ.
ಸೊ ಇದು ಸುಮಾರು 10 ವರ್ಷಗಳ ಈ ಹೋಮ್ವರ್ಕ್ ಏನಿದೆ ಅಲ್ಲ, ಅದರ ಪ್ರತಿಫಲ ಇದು ಅಲ್ವಾ ವರ್ಲ್ಡ್ ಕಪ್?
ಹಾಂ ಮ್ಯಾಮ್, ಖಂಡಿತ. ಯಾರು ಅನ್ಕೊಂಡಿರ್ಬೋದು ಡೈರೆಕ್ಟಾಗಿ ಕರ್ಕೊಂಬಂದಿದ್ರೆ, ಇಲ್ಲ, ಬೇರೆ ಸ್ಪೋರ್ಟ್ಸ್ನ ಕಲ್ಸೋದು ಈಸಿ, ಖೋಖೋನ ಮದರ್ ಆಫ್ ಆಲ್ sports ಅಂತಾರೆ. ಅದೆಷ್ಟು ನಿಜ ಅಂದರೆ ನೀವು ಯಾವ sports ಬೇಕಾದ್ರೆ ಹೇಳಕ್ಕೆ ಹೇಳಿ, ನಾವು ಅಟ್ಲೀಸ್ಟು ಒಂದು ವೀಕಲ್ಲಿ ನಾವು ಒಂದು ಪ್ರೊಫೆಷ್ನಲ್ ಪ್ಲೇಯರ್ ಹಾಕಿ ಕೊಟ್ಟರೆ ಹಾಕಿ ಪ್ಲೇಯರ್ದು ಸ್ಟಿಕ್ ಹಿಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಕಬಡ್ಡಿ ಮೂಮೆಂಟಲ್ಲಿ ಆಗಿರ್ಬೋದು, ಈ ಥರ ಈ sports ಎಲ್ಲ ಮಾಡ್ತೀವಿ. ಬಟ್ ಯಾವುದೇ ಒಬ್ಬ ನಾನು khokhoplayer ಕರ್ಕೊಬಂದು khokho ಹೇಳ್ಕೊಡ್ತೀನಿ ಅಂದರೆ ನೀವು 1 ಮಂತ್ ಅಲ್ಲ 2 ಮಂತ್ಸ್ ಕೊಟ್ಟರು ಅವ್ರಿಗೆ ಒಂದು ಲೈನ್ ಕೂಡ ಅದೊಂದು ಗ್ರಿಪ್ನೆಸ್ಸಾಗಿ ಕವರ್ ಮಾಡೋಕ್ಕೆ ಬರಲ್ಲ.
ಸರ್, ಈಗ ನ್ಯಾಷನಲ್ ಗೇಮ್ಸ್ಗೆ ಹೋಗಿ ಬಂದಿರಿ ನೀವು ಇತ್ತೀಚೆಗೆ. ಮುಂದಿನ ಗುರಿ ಏನು ಗೌತಮ್ ಅವರದು?
ಮ್ಯಾಮ್, ಮುಂದಿನ ಗುರಿ ಅದೇ, ನಾನು ಈ ಹಂತದವ್ರಿಗೆ ಇವತ್ತು ಹಿಂಗೆ ಬೆಳೆದು ನಿಂತಿದ್ದೀನಿ. ಸೊ ನನ್ನ ಕೆಳಗಿರೋ ಮಕ್ಕಳು ಅಂದರೆ ನಮ್ಮ ರಾಜ್ಯದಲ್ಲಿ ಯಾರೇ ಇದ್ರೂ ಕೂಡ ಕನ್ಸು ಕಾಣ್ಬೋದು. ಯಾಕಂದರೆ ಇವಾಗ ಕನಸು ಎಷ್ಟು ದೊಡ್ಡದಾಗಿದೆ, ಅಷ್ಟು ಕನಸಿಗಿಂತ ದೊಡ್ಡದಾಗಿ khokho ಬೆಳಿಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಅದು ಬೆಳೆದು ಮಕ್ಳಿಗೆ ದಾರಿ ಮಾಡಿಕೊಟ್ಟಿದ್ದೀವಿ. ಇವತ್ತು ನಾನು ಏನೂ ಇಲ್ಲ ಏನೂ ಸಿಗಲ್ಲ ಅನ್ನೋರ್ ಮುಂದೆ ನಾನು ಎಲ್ಲ ಪಡೆದು ಇವತ್ತು ನಿಮ್ಮ ಜೊತೆ ಕುತ್ಕೊಂಡು ಮಾತಾಡ್ತೀವಿ, ನಿಮ್ಮ akashavani ಪ್ರೋಗ್ರಾಮ್ ಬರ್ತೀವಿ, ಇದೆಲ್ಲ ಕನಸು, ಇದೆಲ್ಲ ನಾವು ಮಕ್ಳಿದ್ದಾಗ ನೋಡ್ತಿದ್ದಿದ್ದು ಪ್ರೋಗ್ರಾಮಲ್ಲಿ ನಾನು ಬರ್ತೀನಿ ಅಂದರೆ ಅವರು ಕೂಡ ಬರ್ಬೋದು. ಇದಕ್ಕೆಲ್ಲ ವೇದಿಕೆ ರೆಡಿಯಾಗಿದೆ, ದಾರಿ ರೆಡಿಯಾಗಿದೆ. ಏನೇನಿದ್ರು ಮಕ್ಕಳು ಆ ದಾರಿಲಿ ನಡ್ಕೊಂಡ್ ಬರ್ಬೇಕಷ್ಟೇ. ಭಗವಂತ ಒಳ್ಳೆ ದಾರಿ ಮಾಡಿಕೊಟ್ಟಿದ್ದಾನೆ, ಈಸಿಯಾಗಿ ಒಂದು ವರ್ಲ್ಡ್ ಕಪ್ವರೆಗೂ ತಲುಪ್ಬೋದು. ಸೊ ನೀವು ಕನ್ಸು ಕಾಣಿ, ನೀವು ಏನಿಲ್ದಿರೋರು ಕೂಡ ಇವತ್ತು ನನ್ನಾಗ ಒಂದು ಗೌರ್ಮೆಂಟ್ ಜಾಬ್ ತೊಗೊಂಡು ತಂದೆ ತಾಯಿನ ಖುಷಿಯಾಗಿ ನೋಡ್ಕೊಬೋದು. ನಾವು ಒಂದು ಸಮಾಜದಲ್ಲಿ ಹೆಮ್ಮೆಯಿಂದ ಇರ್ಬೋದು, ನಮ್ಮ khokho ಪ್ಲೇಯರ್ಸು ಖುಷಿಯಾಗಿ ಹೇಳ್ಕೊಬೋದು ಎಲ್ಲ sports ಮಧ್ಯ ನಮ್ಮ ಖೋಖೋನು ಕೂಡ ಈ ಹಂತದಲ್ಲಿದೆ ಅಂತೇಳಿ.
ಹೌದು, ತಂದೆ ತಾಯಿಯವರ ಸ್ಯಾಕ್ರಿಫೈಸ್ ಕೂಡ ತುಂಬ ಇದೆ. ಯಾಕೆಂತಂದ್ರೆ ಅವರು ಕನಸುಗಳನ್ನು ಇಟ್ಕೊಂಡು ಮಂಡ್ಯದಿಂದ ಇಲ್ಲಿ ಬಂದವರು, ಅವರನ್ನು ನೀವು ನಿರಾಶೆಗೊಳಿಸಿಲ್ಲ. ಗೌತಮ್, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ವಯಸ್ಸಿಗೂ ಮೀರಿದ ಪ್ರಬುದ್ಧತೆ ಕೇವಲ khokho ಮೈದಾನದಲ್ಲಿ ಮಾತ್ರ ಅಲ್ಲ, ನಮ್ಮ ಸ್ಟುಡಿಯೋದಲ್ಲಿ ನೀವು ತೋರಿಸಿದಿರಿ. ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ಸು ಲಭಿಸಲಿ ಅಂತ ಆಶಿಸ್ತಿದ್ದೇವೆ. ಧನ್ಯವಾದಗಳು.
Thank you madam.
Kho kho ವಿಶ್ವಕಪ್ ವಿಜೇತ ಭಾರತ ತಂಡವನ್ನು ಪ್ರತಿನಿಧಿಸಿದ್ದ Gautham MK ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಾಯ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.